ಇದ್ರ ಬಾಯಾಗ ಮಣ್ಣು. ಮನಿಗ್ ಹಿರಿ ಮಗಳಂದ್ರ ಹೆಂಗ ಇರ್ಬೇಕು? ಬಂದದ ಬಂದದ ಗಂಡ ಕರ್ಕೊಂಡು ಜಗಳ ತಕೊಂಡ್ ಕೂತದ ನೋಡ ಯವ್ವ. ಮಗನಿಗೆ ಹೆಣ್ಣು ನೋಡ್ಲಕ್ ಹೋಗದ ಬಾರ ತಂಗಿ ಹೋಗಾನ ಅಂತ ಹೇಳ್ಕೆ ಅಂದಿನಿ, ಅಣ್ಣಗ್ ಹೆಣ್ಣು ನೋಡದ ಅಂತ ಹೇಳಿ. ಇದ್ರ ಹೆಣ ಎತ್ತಲಿ ಬಂಗಾರ ನೋಡಿದ್ರ ಒಂದ್ ಲಕ್ಷ ಹಾಕ್ ಕುಂತದ. ಇದು ಬಂಗಾರ ಬೇಡ್ಲಕತ್ತದ ನೋಡ ಯವ್ವ. ಯವ್ವ ಇದು ಬ್ಯಾಡೆ ಬೇಡವ. ಇದು ಎಲ್ಲಿ ಎಂಗೇಜ್ಮೆಂಟ್, ಎಲ್ಲಿ ಹೆಣ್ಣು ನೋಡೋದು, ಎಲ್ಲಿ ಖದ್ದಿ ಮಾಡ್ಕೊತ ಕುಂದಿರ್ಲಿ. ಒತ್ತಾಟ ಲಗುನೆ ಮಾಡಿದ್ರ ತಕ ಅಲ್ಲೇ ಕುಂಕುಮ ಕಾಣ ಮಾಡ್ಕೊಂಡ್ ಕೆರೆ. ಏನ್ ಜಗಳ ಆಡಕತ್ತದ ನೋಡಿ, ಏನ್ ಕಿರಿಕಿರಿ. ಏ ತಂಗಿ ಬಾರ ನೀನ.
ಏನ್ ಯವ್ವ?
ಏನ್ ಮಾಡ್ಲಕತ್ತಾರ ಇಬ್ರು ನಿಮ್ಮ ಅಕ್ಕ ನಿಮ್ಮ ಮಾಮ?
ಈ ವಾರದಾಗ ಹೋದ್ರು ಕಚ್ಚಾಡಕತ್ತಾರಲ್ಲಿ.
ಏನ್ ಕಚ್ಚಾಡೋದು ಯವ್ವ, ಎಂತ ಕರ್ಮ ಇದಿರ್ಬೇಕು. ಎದಕ್ಕರ ಜಗಳ ಆಡ್ಲಕತ್ತಾಳ ಆಕಿ?
ಬಂಗಾರ ಕಾಣಾಗತ್ತ.
ಅಲ್ಲ, ಈಗೇನ್ ಸ್ವಸ್ತ ಬಂಗಾರ ಅದ, ಈಕಿಗೆ ಬಂಗಾರ ಹಾಕ್ಬೇಕು ನಾವು. ಏನಕ್ಕೇನು ದನನೋ ಮನುಷ್ಯನೋ ತಿನ್ನ ಏನ್ ಸಾಕ ಸುಮ್ಮೇರೆ ಕರ್ಸ್ಕೊಂಡಂಗ ಆಯ್ತು ನೋಡವ್ವ.
ಗುರುವಾ, ಅಲ್ಲ ಬಂಗಾರ ಎದಕ್ ಬೇಡ್ತಾರ ಇವ್ರು?
ಸುಮ್
ಸುಮ್ ಮಾಡ್ಕೊಂಡ್ ತಿನ್ನೋದಾಗೋದಿಲ್ಲ ನನಗೆ.
ಏ ಅವ್ರಿಗೆ ಹಂಗ ಮಾಡ್ಕೊತಿರ್ಲಿಕ್ಕತ್ತದ. ಒಟ್ಟು ತವ್ರ ಮನೆ ಬೋಳ್ಸಿ ಬದ್ದಿ ಹಚ್ಚಬೇಕತ್ತಾಳ ಆಕಿ. ಬರೀ ಅದ್ರ ಗಂಡ ಕರ್ಕೊಂಡ್ ಬರೋದು ಬಂಗಾರ ಬಂಗಾರ ಅನ್ಕೋತ ನಿಂತು ಬಿಡ್ತಾಳ. ಇನ್ನ ಹೆಣ್ಣು ನೋಡ್ಲಿಕ್ ಹೋಗೋದದ ಯವ್ವ, ಹೋಗ ಬಾತ್ ಕರೆದ್ರೆ ಇಟ್ಟು ಮಾಡ್ಲಕತ್ತಾಳ. ಏನ ನಾಳೆ ಲಗ್ನದಾಗ ಹೆಂಗ್ ಮಾಡ್ತಾಳ ಯಾರಿಕನ್.
ಏನ್ ಮಾಡ್ಯಾಳ ಅನ್ಸೋದು ಇವ.
ಏ ಗೊಪ್ಪರೆ ಆಗನು ಎದಕ್ ಕಿರಿಕಿರಿ ಮಾಡತ್ತಾಳ. ಅವ ನಿಮ್ಮ ಅಣ್ಣ ಬರ್ನ ಹೇಳೇ ಬಿಡಂತಡಿ. ಯಪ್ಪ ಹೆಣ್ಣು ನೋಡ್ಲಿಕ್ ಹೋಗೋದು ಅಂಕ ಒಂದ್ ಎರಡ್ ದಿನ ಮುಂದೆ ಹಾಕಾನ, ಈಕಿ ಕರ್ಸದೆ ಬೇಡ ತಿನ್ನ. ಬಂಗಾರ ಅಂತಾಳ ಅಯ್ಯವ್ವ, ಎದಿ ಹೊಡೆದು ನೂರ ಆಗ್ಯದ ತಾಯಿ, ಎಲ್ಲಿದ್ ಬಂಗಾರ ತರ್ಲಿಲ್ಲ ಅಯ್ಯವ್ವ. ಒಂದ್ ಲಾಕ್ ರೂಪಾಯಿ ಹ್ಮ್ ಐದ್ ಸಾವಿರ ಎರಡೂವರೆ ಸಾವಿರ ಇದ್ದಾಗ ತಗೊಂಡು ಬಂಗಾರ ಹಾಕೋದಾಗಿಲ್ಲ. ಈಗ ಕರ್ನ ಕರ ಬಂಗಾರ ದುಕಾನಕ್ಕೆ ಮುಗಿಬೀಳ್ಕತ್ತಾರ ಮಂದಿ, ಲಕ್ಷ ಆದ್ರ ಬಿಡವಲ್ರು. ಈಗ ನಮ್ಮಲ್ಲಿ ಅದಾಗ ಹಸಗರ ಕೊಡ್ಬೇಕು. ಆಕಿ ಮಂದಿದ ನೋಡ್ಕ ಮೈಲಾರ್ಕ್ ಹೋಗಾಕಿಕಿ ಸಾಕಾಗ್ಯದವ.
ಈಗ ಏನ್ ಮಾಡ್ತಾರ ನೋಡ ಏನು.
ಏನ್ ಮಾಡ್ತಿ ಈಗ? ನಾ ಜರ ಸೌಂಡ್ ಅಂತ ಕೇಳೋದು ಅಂದ್ರ ದಿಕ್ಕತ್ ಹೊರಗೆ ಓಡ್ ಬರ್ತಾಳ ಆಕಿ ಈಗ. ಸಾಕಾಗ್ಯದ. ಆಕಿನ ಗಂಡರ ಏನದು ನಿಮ್ಮ ಅಮ್ಮನು ಏನು ಹುಷಾರ್ನೇ ಇಲ್ಲ. ಏ ಓಡ್ ಬಿಡು, ನಿಮ್ಮ ಅವ್ವ ಅಪ್ಪ ಗರೀಬರ, ಎದಕ್ ಹಂಗ ಮಾಡ್ತಿ? ಅಣ್ಣ ಇರ್ಲಿಕ್ಕ ಬನ ಇರ್ಲಿ, ಎಲ್ಲಿದ್ ಬಂಗಾರ ಅನ್ನಲ್ಲ ನೋಡ. ಅವೇನು ಚುಚ್ಚ ಇಡ್ತಾನ ಆಕಿಗೆ, ಈಕಿ ನಾಟಕ ಮಾಡ್ತಾಳ ನಮ್ಮ ಮುಂದ.
ಹಂಗೆ ಅದಾರ ಅವ್ರು.
ಸಾಕಾಗ್ಯದ, ಹೋಗ್ ಕಡೆ ಏನಕ್ ಮಾಡಲ್ಲ.
ಯಾರಿಗ್ ಹೇಳ್ಬೇಕು ಯಾರಿಗ್ ಬಿಡ್ಬೇಕು.
ಯಾಕಿರ್ಲಿ
ಎಲ್ಲಿ ಎದಕ್ ಹೋಗಕ್ ರೆಡಿ ಆಗುದ?
ಯಾಕೆ ನಿಮ್ಮ ಅಣ್ಣ ನಿಮ್ಮ ಅಣ್ಣಂದು ಎಂಗೇಜ್ಮೆಂಟ್ ಇಲ್ಲ?
ಅಯ್ಯವ್ವ, ಇನ್ನ ನಾಳೆ ಅದು ಎಂಟು ದಿನ ಮುಂದಿರ್ತ ನಾ ಒಬ್ಬೇಕ್ ಹೊಕ್ಕಣ ಅಂತಂದ್ರ ಹಿಂದಿಂದ ಬಂದ ಬಿಡ್ತಿದ್ದಿ ನೀನು.
ಹೇ ಮತ್ತ ಒಂದ್ ಬಂಗಾರ ಬೇಕು ಬೇಡ? ಒಂದ್ ಬಂಗಾರ ಚೈನ್ ನನಗ.
ಯಾರಿಗೆ ನೀನ್ ಏನ್ ಮನುಷ್ಯ ಅದಿ ದನಗಿನ ಅದೇವ್ ನೀ? ಆಕೆ ನಮ್ಮ ಅವ್ವ ಮೊದ್ಲ ನೀವು ಹೊರಗೆ ಎಟ್ಟು ಜೋಡದ ಅಟ್ಟು ಜೋಡ್ ತಗೊಂಡ್ ಹೊಡಿತಾಳ ನನಗೆ.
ಯಾಕ ಯಾಕ ಒಳ್ಳೆ ಹಾಕಿದ್ರು ಏನ್ ಬಂಗಾರ?
ಏನ್ ನೀ ಮೊನ್ನೆ ಮದ್ವೆಯಾಗರ ಹಾಕ್ಯಾರ ನಿನಗೆ ಎಟ್ಟರ ಬಂಗಾರ ಸಿಗಸ್ಕೋತಿ?
ಏನ್ ನಿಮ್ಮ ಅಣ್ಣನ ಮದುವೆ ಎಂಗೇಜ್ಮೆಂಟ್ ಮ್ಯಾಗ ಹಾಕ್ಬೇಕಿಲ್ಲ?
ಏನ್ ನಮ್ಮ ಅಣ್ಣನ ಮದ್ವೆ ಐತೆ, ನಿನ್ನ ಮದ್ವೆ ಐತ?
ನಿಮ್ಮ ಅಣ್ಣಂದ ಐತಿ.
ನೋಡ ಹೇಳತನಲ್ಲಿ ನಮ್ ತಂಗಿ ನೋಡಾಕತ್ತಾಳ, ನೋಡ್ ಕ್ಯಾಸಿಂದ ಹೋಗಲ್ಲ ನಮ್ಮ ಅವ್ವನ್ ಮುಂದ್ ಹೇಳ ಅಂದ್ರ ಮತ್ತ ರಾಮಾಯಣ ಮಾಡ್ತಾಳ ಆಕಿ.
ಏ ಹೇಳಲಕ್ ಬಿಡೋಲ್ಲ, ಅದ್ರಾಗ ಏನೈತಿ?
ಏನ್ ಏನೈತಿ?
ಏ ಹಳೆ ಬಿಟ್ಟು ಏನ್ ಮಂದಿ ಮಾಡ್ತಾರ ಏನು?
ಏ ಎಟ್ಟರ ಹಾಕೋತಿ? ನಾ ಕೊಡ್ಸ್ಕೊಳಕತ್ತೀನಿ ಬಂಗಾರ, ನಿನಗ್ ಬ್ಯಾಡ, ನಿನಗ್ ಚೈನ್ ಬ್ಯಾಡ, ನಾ ತಗೊಳಕತ್ತೀನಿ ಈಗ. ನನ್ ಕಿವ್ಯಾಗಿನೂ ಬೇಕಾಗ್ಯಾವ.
ಏ ನೀನು ತಗೋ, ನನಗೂ ಬೇಕು.
ಒಬ್ರಿಗೆ ಕೊಡ್ತಾರ ಅವ್ರು, ಇಲ್ಲ ನನಗ ಇಲ್ಲ ನಿನಗ.
ಏ ನನಗಿರ್ಲ, ನಿಂಗೇನ್ ಬ್ಯಾಡ, ನಿಂಗೆ ಅದಾವಲ್ಲ ಎಲ್ಲ ರಗಡ್.
ಇನ್ ನೀ ಎಷ್ಟ್ ಸಿಂಗಾರ ಕಾಣಿಸ್ತಿ, ಯಾರಿಗ ತೋರಿಸ್ಬೇಕಂತ ಮಾಡಿ?
ಏ ಕೊಡ ಹಾಕೊಂಡ್ ತಿರುಗ್ತೀವಿ ನಾನು, ಸ್ವಲ್ಪ ಊರಾಗ ಹವಾ ಮಾಡ್ಬೇಕ ಬ್ಯಾಡ?
ನೂರ್ ರೂಪಾಯಿ ಕೊಟ್ರ ಬೆಂಟೆಕ್ ಸಿಗ್ತೈತಿ, ನೀ ಹಾಕೊಂತ್ಯ. ನಾನು
ಅದೇ ನೀನೇ ಹಾಕೋಲ್ಲ, ಅದೇ ನೂರು ರೂಪಾಯಿದು.
ನೋಡ, ನನ್ ತಲಿ ತಾಪೇರಿಸ್ಬೇಡ. ನಾನ್ ನಮ್ಮ ಅವ್ವನ್ ಕೈಕಾಲ್ ಮುಗಿದಾದ್ರು ನಾ ಕೊಡಸ್ಕೊಂಡ್ ಹೋಗಾತೀನಿ ಈಗ.
ಅದೇ ನಿಮ್ಮ ಅವ್ನ ಕೈಕಾಲ್ ಮುಗುದು ನನಗ ಗಂಡ ಒಂದ್ ಬಂಗಾರ ಚೈನ್ ಮಾಡ್ಸುವ ಅಂತ ಹೇಳಲ್ಲ.
ನಾ ಹೇಳುದಿಲ್ಲಪ್ಪ, ನನಗ್ ಹಾಕಂತ ಹೇಳಕಿ. ನನಗ್ ಬೇಕ.
ನೀ ಬಂಗಾರ ಕಡಗಾರ ಮಾಡ್ಸತ್ ಹೇಳ ಹಿಂಗ.
ತಗೋ, ಮೆಟ್ಟ ತಗೊಂಡ್ ಹೊಡಿ ನನ್ನ. ಬಂಗಾರ ಕಡಗ ತಗೊಂಡ್ ಏನ್ ಮಾಡಾವದಿ?
ಕೈಯಾಗ ಒಂದ್ ಚಂದ ಅನಸ್ತೈತಿ, ಶೋಕಿ ಅನಸ್ತೈತಿ. ನೋಡಿಲ್ಲ ದೊಡ್ಡ ದೊಡ್ಡ ಮಂದಿ ಹಂಗ ಹಾಕೊಂಡ್ ತಿರ್ಗಾಡ್ತಾರ.
ಈಗ ನಾ ಒಂದ್ ಮಾತ್ ಹೇಳ್ತೇನಿ ಕೇಳು.
ಹ್ಮ್
ನನಗ್ ಬಂಗಾರ ಬೇಕಾಗಿದ್ದು ನಾ ಕೇಳ್ತೇನೆ, ನಿನಗ್ ಬೇಕಾಗಿದ್ದು ನೀನ ಕೇಳ.
ಹ್ಮ್
ನಮ್ಮ ಅವ್ಗ ನೀನು ಹಳೆ ಅದಿಯಲ್ಲ,
ನಾನ್ ಕೇಳಾಕ್ ಬರ್ತೈತಿ, ನೀ ಕೇಳಲ್ಲ.
ನಾ ಮಗಳ್ ಕೇಳ್ತೀನಿ ನನಗ, ನೀ ಹಳೆ ಅದಿಯಲ್ಲ ನೀನು ಕೇಳ.
ನಿಮ್ ಮಗಳ ನೀ ಕೇಳಬೇಕು.
ನೀ ನಮ್ಮ ಅಣ್ಣ ಕೇಳ.
ಹಂಗ ಅಸಹ್ಯ ಅನಸ್ತೈತಿ.
ಹಾ ಮತ್ತ ನನಗ ಅಸಹ್ಯ ಅನ್ಸುದಿಲ್ಲ. ನನ್ ಗಂಡಗ್ ಹಾಕ್ರಿ, ನನ್ ಗಂಡಗ್ ಹಾಕ್ರಿ ಅನ್ಬೇಕೇನ ಅವ್ರಿಗೆ?
ನೀ ಸ್ವತಃ ಮಾಡಿ ಕೇಳ್ತಲ್ಲ.
ಸ್ವತಃ ಮಾಡಿ ನನಗ್ ಅಟ್ಟ ಕೇಳಾಕಿನ. ನೀ ನಿಮ್ಮ ಅವ್ವನಿಂತ ಕೇಳ ಹಾಕಸ್ಕೋ. ನನಗೇನ್ರ ಇಸು ಕೊಡ್ತೀಯನ ಅವ್ರ ಕಡೆಯಿಂದ? ನಿಮ್ ಮನ್ಯಾಗಿನ ಅವ್ರ ಕಡೆಯಿಂದ ನಂಗೇನ್ರ ಇಸು ಕೊಟ್ಟಿಯನ?
ಮದುವೆ ನೀನ್ ಹಣಕ್ ರಗಡ್ ಬಡ್ದೈತಲ್ಲ.
ಅಯ್ಯ, ನನ್ ಹೆಣಕ್ ಬರ್ದಿದ್ದೆಲ್ಲ ತಗೊಂಡ್ ಹೋಗಿ ನೀ ಬ್ಯಾಂಕ್ನ್ಯಾಗ ಪಡ್ಕೊಂಡಿಯಲ್ಲ ರಗಡ್.
ಇಂದಲ್ಲ ತರ್ತಿಲ್ಲ ಬ್ಯಾಂಕ್ನಾಗ.
ಈಗ ಅದೆಲ್ಲ ಬ್ಯಾಡ. ಈಗ ಅಲ್ಲಿ ನಮ್ಮ ಅವ್ವಂತಕ್ ಹೋಗೋನು, ಕೇಳಂತೆ ಏನ್ ಆಕತ್ ಆಗ್ಲದ್.
ಹ್ಮ್
ನನಗ್ ಮಾತ್ರ ಬೇಕು, ಒಂದ್ ತೊಲಿ ಬಂಗಾರ ಬೇಕು ನನಗ. ನಾ ಅರ್ಧ ಅರ್ಧ ತೊಲಿ ಕಿವ್ಯಾಗಿನೂ ಮಾಡ್ಸ್ಕೊತೀನಿ, ಅರ್ಧ ತೊಲಿ ತಾಳ್ಯಾಗಿನ್ ಗುಂಡ್ ಮಾಡ್ಸಿ.
ನೀ ಒಂದ್ ತಲೆ ಮಾಡ, ನಂಗ್ ಮೂರ್ ತಲೆ ಇದು ಮಾಡ್ಸಲಾಗ್ತೇವ ಏನು.
ಆಕಿನ್ ಕೇಳ ನಮ್ಮ ಅವ್ವನ, ಆಕಿ ಎಟ್ ಕೊಡ್ತಾಳ ನೀ ಅಟ್ ಹಾಕೋ. ನನಗ್ ಮಾತ್ರ ಒಂದ್ ತೊಲಿ ಬೇಕು. ನಾ ಫಿಕ್ಸ್ ಕುಂತ ಬಿಡ್ತೇನೆ, ನಾ ಉಪವಾಸ ಕುಂದಿರ್ತೀನಿ. ನಾ ಇವತ್ತಿಂದ ಊಟಾನ ಮಾಡುದಿಲ್ಲ ನಾ.
ನಾ ಕೇಳೋಣ ಬಾ ನಡಿ.
ಕೇಳ ನಡಿ ನಡಿ. ನಾ ನೀ ಹೋಗ, ನೀ ಹೋಗ.
ನೀನೇ ನೀ ಹೋಗು.
ಅಯ್ಯೋ ನೀವ ಅಣ್ಣ ಹೆಣ್ಣು ನೋಡಕ್ ಬಂದ್ ಏನ್ ಇಬ್ರು ಜಗಳ ಆಡಕತ್ತಿರಲ್ಲ?
ನೀ ಹೋಗ್ಬೇಕು ಬಾಯವ್ವ, ನೀ ಹೋಗ್ಬೇಕು ಬಂದಿ. ಒಂದೊಂದ್ ಸಡಗರ ಚಾಲೂ ಆಗೈತಿ, ನಿಂದೊಬ್ಬಕಿ ಚಾಲೂ ಆಗ್ತೈತಿ. ನೀ ಏನ ಇನ್ನ ಇಲ್ಲೇ ಅದಿ, ನಿನಗೆಲ್ಲಾನು ಮಾಡಿ ಹಾಕ್ತಾರ. ನಾಳೆ ಎಲ್ಲಾ ತಗೊಂಡ್ ಹೋಗಿ ನನಗ ಏನೂ ಇಲ್ಲ.
ಅಯ್ಯೋ ನನ್ಗೆ ಏನು ಬೇಡವ, ನೀವೇ ಹಾಕೋರಿ.
ನೋಡ, ಹುಡುಗಿ ಕಡೆಯಿಂದ ಅನ್ಸಾಕತ್ತಿದಿ ನನಗ. ನಮ್ ತಂಗಿ ಕಡೆಯಿಂದ ಮರ್ಯಾದೆ ಇಲ್ಲ ನಂದ.
ಹೇ ನೀವ್ ಏನ್ರ ಮಾಡ್ರ ಒಂದ್ ಚೈನ್ ಏನ ಒಂದ್ ಚೈನ್ ಮಾಡ್ಸಿ ಹಾಕ್ಬೇಕಲ್ಲ.
ಏ ಮಾಮ, ನಿಂಗ ತಿಳಿಯಂಗಿಲ್ಲ. ಅದಕ್ ಚೈನ ಮನ್ಯಾಗ ಹಾಕಲೇ ಇಲ್ಲಿ ಚೈನ
ಈ ಮನಿ ಹಳೆ ಹೇ ಇದು ಬೆಳ್ಳಿದೈತಿ, ಬಂಗಾರ ಬೇಕು.
ಬಂಗಾರದು
ಹಾ ಇವ್ ಈ ಮನಿ ಹಳೆಯದೇನ ಕಿಮ್ಮತ್ತಿಲ್ಲ ನನಗ.
ಹಳೆ ಇದ್ರ ಏನ ಮನ್ಯಾಗ ಹೋಗಿ ಬಡ್ಕೋರಿ ಮನ್ಯಾಗ.
ಹಾ ಎಟ ಹೆಂಗ್ ಮಾತಾಡ್ತಾರ.
ನಮ್ ತಂಗಿ ಅದಾಳಕಿ, ನಾ ಎಟ್ಟದಿನ ನನ್ಕಿಂತ ಹೆಚ್ಚಿಗೆ ಅದಾಳಕಿ. ನನಗೆ ಬಿಡಲ್ಲ, ನಿನಗ್ ಬಿಡ್ತಾಳೆ ಏನ?
ಹ್ಮ್
ಇನ್ನ ನನಗ್ ಇನ್ನ ಚಲೋ, ನಿನಗ ಉಗುದ್ ಉಪ್ಪಿನಕಾಯಿ ಹಾಕ್ತಾಳಕಿ. ಇನ್ನೊಂದಿಟ್ ನಿಂತ್ರ ನೋಡಂತೆ ನೀ ಇಲ್ಲಿ.
ಏನೇ ಅಕ್ಕ, ನಿನ್ಗ ತಿಳಿಯಂಗಿಲ್ಲ ಏನು? ನಮ್ಮ ಅವ್ವನು ಬರ್ತಾನ ಪರಿಸ್ಥಿತಿ ಏನು ಗೊತ್ತಾಗಲ್ಲ ನಿನಗ?
ಅಯ್ಯವ್ವ,
ದೊಡ್ಡ ಮನೆ ತಂದು ಇಡಬಿಟ್ಟು ತೋರ ಮನೆಯಿಂದ ಐತಾ ಗಂಡು.
ಏನು
ನಾ ಏನು ತಂದ್ ಇಟ್ಟಿಲ್ಲ, ಆಕಿ ಹೇಳಾಕತ್ತಾಳ ಇನ್ನ.
ನಮ್ಮ ಮನೆದೆಲ್ಲ ಇಲ್ಲಿ ತಂದೆ
ಅಯ್ಯಪ್ಪ, ಯಾವಾಗ ನಾ ಒಬ್ಬಕ್ಕೆ ಬರ್ತೀನಿ?
ಎಟ್ಟು ತಂದಿಟ್ಟಿ ಹಿಂಗೆ
ನಾ ಒಬ್ಬಕೆರೆ ಯಾವಾಗ ಬರ್ತೀನಿ? ಆಧಾರ್ ಕಾರ್ಡ್ ಫ್ರೀ ಅದಾವ ಅಂದ್ರು ನೀನು ಬರ್ತಿ ಬಸ್ನ್ಯಾಗ ಹಿಂದಿಂದ.
ಹೇಳಾಕ್ ಬರ್ಲ. ನಾ ಡ್ಯೂಟಿ ಹೋದಾಗ ಹೇರ್ ಕಳ್ಸಿದಲ್ಲ.
ಹಾ ಹೌದ, ಮನಾರ ನಿಮ್ ಮನ್ಯಾಗ ಬಿದ್ದೈತಿ. ಹಿರಿಯರ್ ಹಿರಿಯರ್ ಕಳ್ಸಿನ್ ತವ್ರ ಮನಿ ಗುಡ್ಸ್ಲಾ ತುಂಬಿನ ಇಲ್ಲಿ.
ಹಾ ರಗಡ್ ಐತ್ ನಾ ಮನ್ಯಾಗ.
ಏ ಮತ್ತ ಜಗಳ ಹಚ್ಚಿಟ್ಟಿ ಈಗ ಅಲ್ಲಿ ಅವಂಗ ನನಗ. ಮೊದಲ ನಾವ್ ಜಗಳ ಮಾಡಾಕತ್ತೀವಿ ಇಲ್ಲಿ. ನಡಿಯಲ್ಲ, ಅವನ್ ಮುಂದ್ ಹೇಳ್ತೀನಿ ನಿಂದು.
ಹೇಳು, ಅವೇ ಮಾಡ್ತಾಳ ನನಗ.
ಇದ್ರ ಬಾಯಾಗ ಮಣ್ಣು ಏನ್ ಕಚ್ಚಾಡ್ಲಕತ್ತೋ ಯಾವ ಎದ್ದು ಹೋರಿ ಹೋಲೇನ ಏನ್ ಸಾಕ್ ಮಾಡ್ತೇವೆ. ಅದು ಗಂಡ ಕರ್ಕೊಂಡ್ ಬಂದ ನನಗ್ ಇದು ಬಡಗಿಲೇನ್ ಹಾಕ್ತೀನಿ.
ಯಾ
ನೀ ಏನ್ ಬಂಗಾರ ಕೊಡ್ಸಲ್ಲ ಈಗ?
ನೀ ಗಂಡ ಕರ್ಕೊಂಡ್ ಯಾವ್ದಕ್ ಬಂದಿ?
ಬಂಗಾರ ತಗೊಂಡ್ ಹೋಗ, ಬಂಗಾರ ತಗೊಂಡ್
ಹಾ
ಯವ್ವ ಕೊಡ್ಸ್ಬೇಡ ಬಂಗಾರ.
ಕುಂದ್ರಲೇ ನೀ ಸುಮ್ಮ ಕುಂದ್ರ. ಹೇಳಿ ಏನ್ ಮಾಡ್ತಿ?
ಅಲ್ಲ, ನೀ ಏನ ಬುದ್ಧಿ ಏನ ಇಟ್ಕೊಂಡೆ ಏನ್ ಎಲ್ಲಾರ ಸಂತ್ಯಾಗ ಮಾರಿ ಅಂತ?
ನನ್ಗಂಡ್ ನೀ ತೋಡಲ್ಲ, ಅವ್ನಿಗೆ ಮೂರ್ ತೊಲಿ ಚೈನ್ ಬೇಕಂತ, ನನಗೊಂದ್ ತೊಲಿ ಬಂಗಾರ ಕೊಡಿಸು, ನಂಗ ಅರ್ಧ ತೊಲಿ ಜುಮ್ಕಿ ಮಾಡಿಸು. ಇತ್ ನೋಡಿದ ಬರೀ ತಾಳಿ ಅಟ್ಟೆ ಕಾಣತಿದ್ ಗುಂಡು,
ಯವ್ವಾ ನನ್ನ ಕರ್ಮ, ಏಟು ನನ್ನ ಗಂಡಗ ಮೂರ್ ತೊಲಿ ಬಂಗಾರ.
ಈ ತಾಳ್ಯಾಗಿನ್ನು ಗುಂಡು ಹ್ಮ್ ನನಗೊಂದ್ ತೊಲಿ.
ನೀನ್ ಕಿಸಬಾಯ್ತು ಅಂದ್ ನಡ್ಮದ್ದಾನದಾಗ ಇದ್ದು ಮತ್ತೆ ನನ್ನ ಕೈಲ ಹೊರಸ್ಕೋಬೇಡ ಹೇಳ್ತೀನಿ ನಿನಗೆ. ಈಗೇನ ಸುಮ್ ಗಂಡಗ್ ಮಾಡ್ಕೊತೀನಿ, ದೊಡ್ಡ ಮಗಳ ಕೈ ಮಾಡ್ಕೊಡ್ತ ಗಪ್ಪ ಆಲಕತ್ತೀನಿ. ನನಗೆ ಎಟ್ಟರ ನಡ್ದದ ಅತ್ತ ನಿಂದು.
ನೀ ಚಪ್ಪಲ್ ತಗೊಂಡ್ ಹೊಡಿ, ಮೆಟ್ ತಗೊಂಡ್ ಹೊಡಿ, ಬೂಟ್ ತಗೊಂಡ್ ಹೊಡಿ, ನಂಗ್ ಮಾತ್ರ ಒಂದ್ ತೊಲಿ ಬಂಗಾರ ಬೇಕ, ನಾ ತಗೊಂಡ ಹೋಗಾಕಿ.
ಈಗ ನಿನಗೆ ಹೇಳ್ತೀನಿ ಕೇಳು, ಸುಮ್ಮನ ಇಲ್ಲಿ ಓಣ್ಯಾಗ ಚಂದ ಅಲ್ಲ. ಏನ ಅಯ್ಯ ಮಗಳು ಬಂದ ಗಂಡ ಕರ್ಕೊಂಡ್ ಕರಿ ಏನ್ ಕಿರಿಕಿರಿ ಸದಾ ಇದ್ರು ಮನ್ಯಾಗತ್ತಾರ. ಮಗ ಹಿಡ್ದು ಹಿಂಗ ಕೊಜ್ಜಾರ್ ನಾಯಿ ಇದ್ದಂಗ ಅದ್ದಿ ಗೊತ್ತೈತ್ ನನಗ.
ಇಲ್ಲಿ ನಿಂದ್ರಾಕಿ ನಿನ್ನೆ ಹೊಡಿಲಿ, ಇಲ್ಲೇ ನಿಂದ್ರು.
ಆಕಿಗೆ ಕೊಡಿಲ್ಲ, ಆಕಿನ ಸಣ್ಣ ಕಾಳ, ಆಕಿನ ಬುದ್ಧಿ ನಿನಬಾದಿ ಇಲ್ಲ.
ನಾಳೆ ಅಕ್ಕಿಗೂ ಮಾಡ್ಕೊಡ್ತೀಯಲ್ಲ, ಅಕ್ಕಿಗೂ ಎಷ್ಟ್ ಹಾಕ್ತಿ ನೋಡ್ತೀನಿಲ್ಲ ನಾ.
ನಿನಗೇನ್ ಕೊಟ್ಟಿನ ಲಗ್ನದಾಗ ಆಯ್ತಲ್ಲ, ಇನ್ನು ಸಮಾಧಾನದಾಗ ಏನಾಗತ್ತ? ಅವ್ರ ಮನ್ಯಾಗ ಬರೋದು ಬಂಗಾರ ಕೊಡು, ಬೆಳ್ಳಿ ಕೊಡು, ನನ್ ಗಂಡ ಅದು ಬೇಡ್ತಾರ.
ನನಗ
ನಿನ್ ಗಂಡಗ ದುಡ್ಡು ಬ್ಯಾನಿ ಬಂದದ.
ಇಲ್ಲ, ನನಗ ಮೊನ್ನೆ ಆಚೆಕಡೆ ಬಾಜು ಮನೆ ಕಲ್ಲ ಅಂಟಿ ಅದಾಳ ಗೊತ್ತೈತನ, ಆಕಿ ನನಗ್ ಮೊನ್ನೆ ಫೋನ್ ಹಚ್ಚಿದಾಗ ಹೇಳ್ಯಾಳ, ಏನ ಸಸಿಗಿ ಮೊದಲೇ ಮಾಡಿಸಿಟ್ಟಿ ಅಂತ ಒಂದ್ ತೊಲಿ ಏನದು ನಕ್ಲೇಸ್ ಮಾಡಿಸಿಟ್ಟಿ ಅಂತ, ಅದ್ರ ಜೊತೆ ಕಿವಿಯಾಗಿನ್ನೂ ಅದಾವ, ಅವೆರಡೂ ಕೊಡು, ನಂಗೆ ಏನು ಬೇಡ.
ಹ್ಮ್ ಏನತ್ತ? ಹ್ಮ್ ಹ್ಮ್ ಅಂದ್ರ ನನ್ ಸೊಸೆಗೆ ಮಾಡ್ಸಿಟ್ಟು ನಿನಗ್ ಬೇಕು. ಮತ್ ನಿನಗ್ ಮುಚ್ಚಿಲ್ಲ ಲಗ್ನದಾಗ, ಮತ್ತೆ ಅಕ್ಕಿಗೆ ಹಾಕೋದು ಬೇಡ. ಇನ್ನೊಬ್ರ ಮನೆ ಹೆಣ್ಮಗಳ ಮನೆಗಾರ ಸುಮ್ನೆ ಬರ್ತಾಳ,
ಅಂದ್ರ ನಾ ಮದ್ವೆಯಾಗ ಹಿಂಗೆ ಬರ್ಲಿ ಏನು ಚಂದ ಅನಸ್ತತೇನ್ ನಿನಗ?
ಮಾಡಿಸ್ಕೋ. ಗಂಡ ನಾ ಡ್ಯೂಟಿ ಹೋದ್ರ ಹೇಳ್ತಾನ, ಎದ್ರ ಡ್ಯೂಟಿ ಮಾಡ್ತಾನ, ಕತ್ತಿ ಗಿತ್ತಿ ಕಾಯ್ತಾನ ನಿನ್ನ ಗಂಡ.
ಇನ್ ಹೀ ಅಂತಿ ಸುಮ್ ಕುಂದ್ರು.
ಇಲ್ಲ ಅಂದ್ರೆ ತಿರ್ತಾರ ಇಬ್ರು. ದುಡಕೇನ ಬ್ಯಾನ್ ಬರ್ತೈತೆ.
ತಿಂದೆ ಹಾಳು ಮಾಡ್ಕೊಂಡವಲ್ಲ, ಏನ್ ಗಳಸಲ್ಕತ್ತಾವ ಗದರ್ಸ್ಕತ್ತಾವ. ಮಂದಿಗ್ ನೋಡಿ ನಾಚ್ರಿ, ಗಳಸ್ರಿ, ಗದರ್ಸ್ರಿ, ಗಂಡಗ್ ಚಲೋ ಬುದ್ಧಿ ಹೇಳು, ಆಕಲ್ ಹೇಳು, ನೀ ಬುದ್ಧಿ ಕಲಿ. ಯಾಕಂದ್ರ ಬಾಜು ಮನೆ ಕಲ್ಲ ಹೋದಕ್ಕೆ ಮಲ್ಲ ಓಡ್ ಬಂದಾಳ ಇದೀಗಿ.
ಈಗೇನ್ ಗೊತ್ತಿಲ್ಲ ನೋಡು, ಅಣ್ಣಗನು ನೀ ಎರಡ್ ತೊಲಿ ಚೈನಾ ಮಾಡಿಸಿ ಅಂತ, ಅದು ನನ್ ಗಂಡಗ್ ಕೊಡು, ನಿನ್ ಸೊಸಿ ಮಾಡಿಸಿದ್ದು ನನಗ್ ಕೊಡು.
ಯವ್ವ ನಾನು ಕೂಡ ಏನು ಕದ್ದೆ ಹಚ್ಚಬೇಡ, ಆ ನಿಮ್ಮ ಮಾಡ ಬರ್ಲಿ, ಇದು ಯಾಕೋ ಭಾಳ ಐತಿ ನಿಂದು, ನಾ ಈಗ ಹೆಣ್ಣು ನೋಡಕ್ ಹೋಗಲ್ಲ,
ಬಂದಲ್ಲ ಬಂದ, ನಾ ಇಲ್ಲೇ ಕುಂದಿರ್ತೀನಿ. ಆಗ್ಲಿ ಅದು ಆಗ್ಲಿ.
ಬರ್ಲಿ. ಹಾ ನಾ ಏನ್ ಹೆಣ್ಣು ನೋಡಕ್ ಹೋಗಲ್ಲವ, ಯಾಕಿರ್ಲಾಕ ನಾ ಮುಂದೆ ಯಾವಾಗ ಅವಾಗ ಹೋಗ್ತೀನಿ ತಾಯಿ, ನನ್ನ ಕೈಯ ರೊಕ್ಕ ಇಲ್ಲವ, ನಿಂದ ಎಲ್ಲಿ ಕಾಟ ತಾಳಕ್ ಹೋದ್ ನಾ ಯಾವ ಮನ ಒಯ್ದ ಕಡೆ ಏನ ನಾನು ಬಲಿ ಏನಾರ ಮಾಡ್ಲಿ.
ಬರ ಬಂಗಾರ ಬೇಕಾ ಅಂತ, ಬೆಳ್ಳಿ ಬೇಕಾ ಅಂತ ತಂದೆ ನಿನ್ ಗಂಡದ ಮೇಲೆ ಅಂದು.
ಯಾಕೆ ಮಾತಾಡತ್ತಾಳ ಇಲ್ಲ ಮವ್ವ, ನೀ ಏನ್ ಮಾತಾಡ್ತಿ? ಗಪ್ಪ ಕುಂದ್ರ.
ನಿನಗೂ ಅವ ಆಕಿಗೂ ಅವ ನಾನೇ ಇದೀನಿ ಮಾತಾಡ್ತಾಳ ಅವ, ಅವಾಗ ಮಾತಾಡ ಬಿಡ್ಬೇಕಲ್ಲ. ಬಾದ್ಯಾರ ಬರ್ಲಿ, ಅವನ ಈಗ ಹ್ಯಾಂಗ ಆಗಿತ್ತಾನ ಅಗಸ್ಗೋ ಅವನ ಕೈಲಿ ಬರ್ಲಿ.
ಏ ಅಣ್ಣ, ಅಮ್ಮಣ್ಣ ಬಂದ್ ಗಪ್ಪ ನೀ. ಹ್ಮ್ ಅವೇನು ಅನ್ನೋದಿಲ್ಲ, ಮ್ಯಾಗ ಜೀವ ಅದಾನವ.
ಹ್ಮ್ ಜೀವದಾನ ಹ್ಮ್ ಇವಾಗ ಹೊತ್ಕೊಂಡಾರ ಹೋಗ ತಾಯ, ಹೋಗಿ ಕಡೆ ಎಲ್ಲಾರು ಗುಡ್ಯಾಗಾರ ಇರ್ತೀನಿ ಮಗ ಮಗನಿಗೆ ಮಗಳಿಗೆ ತಗೊಂಡ್.
ಹಾ, ಈ ಮನ್ಯಾಗ ಅರ್ಧ ಪಾಲ್ ಕೊಡಂದ್ರ ಕೊಡ್ತಾನವ. ಹ್ಞೂ ಆ ನಿನ್ ಮಗ ನಿನ್ ಮಗಳು ಇಬ್ರೇ ಇವ್ರೇ ತಗೊಂಡಿರು, ನಾ ಇಲ್ಲ ಇಲ್ಲಿ ನಿಂಗ್ ಹುಟ್ಟಿನ ಇಲ್ಲಿ ತಗೋನ.
ನೀವು ನೀವನ್ನ ಆ ಕ್ವಾಟ ಏನ ಕುಂದ್ ಹೊರಗತ್ತ ಹೋದ ಕ್ವಾಟ ಮನೆಗೆ ಅಲ್ಲಿ ಮನೆಗೆ ಗಳಿಸ್ಬೇಕು ಹೋಗು, ಇಲ್ಲೇನ ಗಳಿಸ್ತಿ ತವ್ರ ಮನ್ಯಾಗ ಮನೆ ಗಳಸಕ್ ಬಂದಾಳ ಇಲ್ಲಿ ತವ್ರ ಮನ್ಯಾಗ. ನಮ್ಮ ಅಣ್ಣಾಗಿರ್ಲಿ ನನ್ನ ನನಗೆ ಏನಾರ ಮಾಡ್ಲಿ ಅಂತ ನೋಡು, ಏನಾರ ಕಾಡ್ತೇವ ನೇನ ಬಿಡಾ ಕಡೆ ನಾಚಿಕೆಲ್ಲ ಶರ ಮೇಲೆ ಕಸಮ ಗಂಡನ ಬಂದ ಮಾತ ತಾಯಿ ಬಿಡ್ತಾ.
ನೋಡಿ ಇನ್ನೊಂದಿಟ್ಟು.
ಏನ್ ನಿಂತಿ ಅದಕ್ಕ ಬಾರಪ್ಪ ಇಲ್ಲಿ.
ಅಪ್ಪ ಒಣಗಿಗೆ ಹಾಕಲ್ಕ ಒಳ್ಳೆಣ್ಣೆ ಇಲ್ಲ ಏನ ಈಕಿ ನೋಡಿದ್ರ ಬಂಗಾರ ಬಡ್ಕೊಂಡ್ ಕಿರ್ಕಿರ್ ಮಾಡ್ಕೊಳ್ಕೊತ ಇದೆಲ್ಲ ಮನಿ ಮಠ ಮಾರ್ಕೊಂಡು ನಾವೇ ಗುಡಿಗೆ ಹೋಗೋಣ ಹೋಗ್ ಎಣ್ಣೆ ತಗೊಂಡ್ ಬಾ ಹೋಗಿ ನಿಮ್ಮ ಮೊದಲು ಹೋಗಿ.
ಅಂದ್ರ ನಾ ನಿಮಗ್ ಹುಟ್ಟೇನೇ ಇಲ್ಲ.
ಯಾರು ಹೇಳಿದ್ರು ಹುಟ್ಟಿಲ್ಲತ್ತ? ಯಾರು
ಹಾ, ನಾ ನಾ ನಿಮಗ್ ಹುಟ್ಟಿಲ್ಲ ಅಂತಂದ್ರ ಬಾಂಡ್ ಪೇಪರ್ ಬರ್ದ್ ಕೊಡ್ರಿ, ಬರ್ದ್ ಕೊಡು ಬಾಂಡ್ ಪೇಪರ್ ತರಿಸ್ತೀನಿ ನಾನು ಇವತ್ತು ಆಗ್ಲಿ.
ಅಯ್ಯಪ್ಪ ಇದು ಎಲ್ಲಿ ಹೊಡ್ಕೊಂಡು ಬಂದೆ ನಿನ್ನ ಬಾಯಾಗ ಮಣ್ಣು ಯಾರ ಹಡ್ದವ್ರ ಬಾಂಡ್ ಪೇಪರ್ ಬರ್ದು ಕೊಟ್ಟದ್ ನೋಡಿ ಏನ್ ಮರ್ತದಾಗ.
ಮತ್ ನೀ ಹೇಳತ್ತಿಯಲ್ಲ ಮನಿ ಮಠ ಎಲ್ಲ ಮಾರ್ಕೊಂಡ್ ಕೇಸ್ ಗುಡಿ ಗುಂಡಾತ್ರ ಹೋಗುನು ಅಂತ, ನಾನು ಬರ್ತೀನಲ್ ಮತ್ ನನ್ನ ತಗೊಂಡಕ್ಕೆ ನಾನು ಇಲ್ಲ ನೀ.
ಏ ಏನ್ ಹೊಟಾಸ
ಅಲ್ಲ ನಿನ್ ಗಂಡ ಮನೆ ಕೊಟ್ಟಿವಿ ಮತ್ತೆ ನಿನ್ಗೆ ಯಾಕೆ ಹೋಯ್ದು ಗುಡಿ ಗುಂಡ್ರಕ್ ಅಲ್ಲಿದ್ದು ಗುಡಿ ಅಂತ ಎಬ್ಸ್ಕೊಂಡ್ ಹೋದಂದ್ರ.
ಏನ್ ಮಾರ್ತೀರಿ?
ನಾ ಈ ಮನಿಗೆ ಹುಟ್ಟಿಲ್ಲ ಅಂತ ನಮ್ಮ ಅವ್ವ ಹೇಳತ್ತಾಳ ಅಷ್ಟೆಲ್ಲಾ ಮಂದ್ಯಾಗ.
ಅಯ್ಯೋ
ಹುಟ್ಟಿಲ್ರಿ ಯಾಕೆ ನಿಮ್ಗೆ? ಮತ್ತೆ ಎಲ್ಲಿ ತಂದಿರಕಿ ಹಿಡ್ಕೊಂಡು
ಅಲ್ಲಿ ಬಿದ್ದಿತ್ತು ಯಪ್ಪ ತಿಪ್ಪ್ಯಾಗ ತಂದ್ ಜಾಕ್ ಮಾಡೀನಿ. ಇದ್ರ ಮಾತಿಗೆ ಏನ್ ಹೇಳ್ಬೇಕು ನಿನ್ ತಿಳಿದಿಲ್ಲ ಮಾಡ್ಕೊಲ್ಕ ಗಂಟ ಹಾಕಿರಿ ಅಲ್ಲಕ.
ಇಂತಾಕಿ ನಾನು ಗಂಟ ಹಾಕಿರ ಇದು ಏನ ಮಾರ್ತೀನಲ್ಲ ಅಂತಿದ್ರಿ ಏನ್ರ?
ಅಲ್ಲ ತಮ್ಮ ನಿನಗಾರ ಏಟ್ರ ತಿಳಿಯೋದು ಮನಾರ್ ಲಗ್ನದಾಗ ಏನ್ ಕೊಡೋದು ಎಲ್ಲಾ ಕೊಟ್ಟೇನಿ ತಗೊಂಡಿನಿ. ಈಗ ಬರೇ ಮಗನಿಗೆ ಏನ್ ನೋಡೋದು ಹಳೆ ಮಗಳು ಬರ್ಲಿ ಅಂತ ನಾ ದೊಡ್ಡ ಸ್ಥಾನಕ್ಕೆ ಮಾಡಾನ ಇಲ್ಲಿ ಬಂದ್ಕೆ ಕದ್ದಿ ಹಚ್ಕೊಂಡ್ ಕುಂತಾಳ. ನಿನಗಾರ ಹೇಳಕ್ ಬರ್ಲ ಅಣ್ಣ ಅವ್ವ ಎಲ್ಲ ಇದ್ರದಾಗ ಇದ್ದಾಟ್ರದಾಗ ಕೊಟ್ಟಾರ ತಗೋ ಇರ್ಲಿ ಅನ್ನೋದು ಇಲ್ಲ ಬುದ್ಧಿ.
ನಾ ಅದೇ ಹೇಳೇನ್ರಿ, ಹಂಗೇನೋ ಏನ್ ಕೇಳ್ಬೇಡ, ನನಗೊಂದ್ ಚೈನ ನಿನ್ಗೂ ಚೈನ್ ಹಾಕ್ತಾರ ಹೇಳತ್ತ ಅಂತ ಹೇಳಿನ್ರಿ ಆಕಿ.
ಹ್ಮ್
ತಿದ್ದಿ ಬುದ್ಧಿ
ನನಗ್ ಚೈನ್ ಬ್ಯಾಡ ಅಂತ ಹೇಳಿನ, ನಂಗ ಅರ್ಧ ತೊಲಿ ಜುಮ್ಕಿ ಬೆಂಡಾಲಿ ಬೇಕು, ಇದ್ರಾಗ ಗುಂಡು ಬೇಕಾಗ್ಯಾವು
ಹ್ಮ್ ಅಷ್ಟೇ ಏನ್ರಿ, ಏನ ಬಾ ಹೆಚ್ಚಿಂದ ಏನ್ ಕೇಳಿಲ್ರಿ ನಾವೇನು.
ಅಟ್ಟೆ ಹೇಳಿರಿ.
ಅಷ್ಟೇ ಈ ಚೈನ್ ಒಂದ್ ಸ್ವಲ್ಪ
ನನಗ್ ಬೇಕವ. ಮತ್ತ
ಈಗ ಬಂಗಾರ ಹೆಂಗ್ ತೊಲಿಬೇಕು ಹೇಳಿರಿ?
ಹೇ ಇದ್ದಿರ್ಬೇಕು ಏನ್ ಅಷ್ಟೇನ್ ಕೇಳಿಲ್ರಿ, ಅಷ್ಟೇನ್ ಶ್ರೀಮಂತರ ಇಲ್ರಿ ಅಲ್ರಿ.
ಹಾ ಅಂದ್ರ ಇಲ್ಲಿ ನಮ್ಮಲ್ಲಿ ಕಾಣಕತ್ತದ ನಾನ ಒಟ್ಟು ಲೂಟಾಸ್ಕೊಂಡ್ ಹೋಗ್ಬೇಕಲ್ಲಕತ್ತೀರಿ ಇಬ್ರು.
ಹೆಂಗ್ರಿಪ್ಪ
ಹಾ ಅಲ್ಲ ನನಗೊಂದು ಚೈನ್ ಅತ್ತ ಆಕಿಗೊಂದ್ ಚೈನ್ ಅತ್ತ ಇಟೇ ಕೇಳಿನ್ರಿ.
ಮತ್ ಮಗನ್ ಮದ್ವಿ ಮಾಡಾಕತ್ತೀರಿ, ಮತ್ ಅಟ್ಟು ಬೇಡ ಏನ್ರಿ? ಅಟ್ ಕಿಮ್ಮತ್ ಗಿಡ ಏನ್ರಿ ನಾವು?
ಇನ್ನ ಎಂತ ಮದಿ ಇನ್ನ ಹೆಣ್ಣು ನೋಡಕ್ ಹೋಗೋದಾದ್ರ ನಿಮಗ್ ದೊಡ್ಡ ಸನಕಿಲ್ಲ ಕರ್ಸ್ಕೊಂಡಿನಿ.
ಅದೇ ನೋಡಾಕ್ ಹೋದಾಗ ಬೇಕಿಲ್ರಿ, ಮತ್ ಕೊಳ್ಳಾಕಿದ್ರ ಮತ್ ಹೌದಂತಾರ ಮಂದಿ.
ಹೆಣ್ ನೋಡಕ್ ಹೊಂಟಿಲ್ಲ, ಹೆಣ್ ನೋಡಕ್ ಹೊಂಟಿಲ್ಲ, ಹೆಣ್ ನೋಡಕ್ ಹೋಗೋಕಿನ್ನ ಮೊದಲೇ ಯಾಕೆ ಮಾಡಿಸಿಡ್ಬೇಕು ಸೊಸಿಗಿ?
ಹ್ಮ್
ಮಗಳ ಅದಾಳಂತ ಮಗಳು ಕೊಡ್ಬೇಕಿಲ್ಲ.
ಅಂದ್ರ ನೀವ್ ಒಬ್ಬಾಕಿನ ಮಗಳಿದ್ದು ಇನ್ನೊಂದ್ ಮಗಳಿಲ್ಲ ಮಗ ಇಲ್ಲ ಏನು ಇಲ್ಲ ನನಗ.
ಈಕಿಗೆ ಈಕಿಗೆ ಈಕಿ ಗಂಡ ಮನೆಯವ್ರ ಹಾಕ್ತಾರ ತಗೋ, ಆಮೇಲೆ ಬರ್ದು ಹೋಗೋದ್ ಮಾಡ್ತಾಳ ಅವಾಗ ಹಾಕೋಂತ ಯಾಕೆ?
ಹ್ಮ್ ಮ ನಿನ್ ಗಂಡ ಮನೆ ಏನು ಹಾಕಿಸ್ಕೊ ಇಲ್ಯಾಕ್ ಬಂದ್ ಹೋಗ್ತಾರ
ಅವ್ರ ಮದ್ವೆಗೆಲ್ಲ ಹಾಕ್ಯಾರ, ಅವ್ರ ಹೊಳ್ಳಿ ಇಸ್ಕೊಂಡ್ರ ನೀವ್ ಹಾಕ್ರಿ. ಈಗ ಬ್ಯಾಂಕ್ನಾಗ ಇಟ್ಟಾರ ನೋಡಿವ ಎಲ್ಲಾ ಒಯ್ದು
ಹೊಳ್ಳೆ ಹಾಕಿಸ್ಕೋತಾರ. ನಮ್ಮ ಏನಾರ ಕಂಪದ ಸಗಣಿ ತಿನ್ಲಕ ತಿಂದಿರಿ ಮತ್ತೇನ್ ಮಾಡ್ರಿ? ಏನ ನಿಮ್ಮ ಖಬರ್ ಗಾಡಿ ಖಬರ್ ಅದ ಎಲ್ಲಿ ಇಟ್ಟಿದ್ ಎಲ್ಲಿ ಇಟ್ಟಿದ್ದೀನಿ ಖಬರ?
ಹೇಳಲ್ಲಿ ನಡಿ.
ಹಾ ಈಗ ಒಂದ್ ಕೆಲ್ಸ ಮಾಡ್ರಿ ನೀವು. ಇದೇನ್ ಅದಲ್ಲ ಇದಿಟ್ಟು ಗುಡ್ಸಲ್ ನಮಗ ಇದಿಟ್ಟು ಮಾರ್ತೀನಿ ಹೋಗಿ ಎಲ್ಲಾರು ಗುಡಿಯಾಗಿರ್ತೀನಿ ಮಗನಿಗೆ ಮಗಳಿಗೆ ತಗೊಂಡು ನಿಮ್ಗ ಅವಾಗಾರ ತಣ್ಣಗ ಕೂಡ ಕುಂದ್ರಕತ್ರ ಥಂಡೀರ್ ಕುಡ್ದು.
ಹಾ ಏ ನಿಮ್ಮ ಆಸ್ತಿ ನೀವು ಮಾರೋದಕ್ಕೆ ನಾ ಏನ್ ಬ್ಯಾಡ ಅಂದ್ರಪ್ಪ, ಆ ಮಾರದ್ರ ಒಂದ್ ಐವತ್ ಸಾವಿರ ರೂಪಾಯಿ ಕೊಡ್ರ ನಂಗೆ ಸಾಕ.
ಹ್ಮ್
ಏ ನಿನ್ ಚಂದ ಮಾಡ್ಲಿ ಏನ ನಿತ್ಯ ನೀನ ನೀನ ನಮ್ಮವ್ ನನ್ ಕಾಲಾಗಿ ಮನಿ ಮಾರಕ್ ನಿಂತಾಳ, ನಾ ಮಾತ್ರ ಐದ್ ನಿಮಿಷ ನಿಲ್ಲಲ್ಲ ಇಲ್ಲಿ, ನಾ ಹೋಗ್ತೀನಿ.
ಏ ನಿನ್ರಿ ಹಿಡಿದ್ಕೊ ಬಂಗಾರ ಇಸ್ಕೊಂಡ್ ಹೋಗಮ್ಮ.
ನೋಡ್ ನೋಡ್ ಹ್ಯಾಂಗ್ ಮಾಡ್ತಾವ ನೋಡ್ ಗಂಡ ಕರ್ಕೊಂಬಂದು ನೋಡಿ ನಾನು.
ಏನ ಏ ನಿನ್ ಬಂಗಾರ ಸುಡ್ಲಿ ನಡಿ ಹೋಗೋಣ, ಮರ್ಯಾದೆ ಇಲ್ಲ ನನ್ ಸಂಬಂಧ. ನಮ್ಮ ಅವ್ವ ಮನಿ ಮಾರ್ಲದ್ದಾಳ ಇದನ್ನ ಊರಾಗಿನ ಮಂದಿ ಎಲ್ಲ ಏನಂದಾರ?
ಯವ್ವ ಅಳ್ಬೇಡ ತಾಯಿ.
ನಡಿ ಅಲ್ಲಿ ನಾಲ್ಕು ಮಂದಿಯಾಗ ಹೇಳು ನಾವು.
ನಾನು ಅಲ್ಲಿ ಕೂಟ್ಯಾಗ ಎಲ್ಲಾರ್ಗು ಹೇಳೇ ಹೋಗ್ತೀನಿ.
ಅಯ್ಯ ಬಿಟ್ಟೊಂಟಿ.
ನಮ್ಮ ಅಯ್ಯೋ ಸರಿ, ನಿನ್ ಸಂಬಂಧ ಹತ್ತೈತಿದ್ದು ಜಗಳ.
ಈಗ ಯಪ್ಪ ಇಲ್ಲಿ ನೋಡ್ರಿ, ನಿನ್ ಕಿರಿಕಿರಿ ಬ್ಯಾಡವ, ನೀ ಕೆಟ್ಟ ಸಾಡ ಸತ್ತಿದ್ದೆ ತಾಯಿ ಮನಿಗಿ. ಖರೆ ಹೇಳ್ಬೇಕಂದ್ರ ಯಪ್ಪ, ಇದಕ್ ನಿನ್ ಮನ್ಯಾಗ ಇಟ್ಕೋ. ನಾ ನನ್ನ ಮಗನಿಗೆ ಹೆಣ್ಣು ನೋಡಕ್ ಹೋಗಲ್ಲ, ಏನು ನಾ ಹೋಗಲ್ಲ, ನಾ ಲಗ್ನ ಮಾಡಲ್ಲ ಅಂಕತ್.
ಹ್ಮ್
ನನ್ನ ಮಗಂದು ನನ್ನ ಕೈಯಾಗ ರೊಕ್ಕನೂ ಇಲ್ಲ, ನಿನ್ ಕೈ ಮುಗಿತೀನವ, ಚಂದ ಗಂಡ ಮನೆ ಮಾಡು ಹೋಗ್ ಹೋಗು.
ನೀ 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 ನನ್ ಕಾಲಾಗ ನಿನ್ ಮಗನ್ ಯಾಕೆ ಮದ್ವಿ ಬಿಡ್ತಿ? ನಿನ್ ಮಗಂದು ದಾಮ್ ಧೂಮ್ ಊರಾಗನ ಪೆಂಡಾಲ್ ಹೊಡಿಸಿ ಮದ್ವಿ ಮಾಡ್ನಿ, ಆರಾಮಿರು. ನಿನ್ ಹೊಟ್ಟಿ ಹಡದ ತಣ್ಣಗ ಇರ್ಲಿ, ಬಾ ಹೋಗೋಣ.
ಹೊಳ್ಳಿ ಕರೀತಾರತ್ ಮಾಡ್ದೆ ಅಂತ
ಏನ್ ಕರಿಬೇಕು, ಏನ್ ಸುಖದಲ್ಲೇ ಬಂದಿರ್ತ ಕರಿಬೇಕು ನಿಮ್ಮ ಮಾರಿಗೆ ಉರಿ ಹಚ್ಚಲಿ ನಿಮಗ.
ಕರೀದಿ ಅಯ್ಯೋ ನನ್ ಹೊಳ್ಳಿ ಆಕೆ ಕರಿತಾಳ, ಆಕಿಗ್ ಹೋದ್ರ ಸಾಕಾಗೈತಿ, ಬಾ ಹೋಗೋಣ.
ಇಲ್ಲ ಬಾ, ನಾ ಕರ್ದಿಲ್ಲವ,
ಅದ್ ಪರಿಚಯ ಆಗ್ಯದಲ್ಲ.
ವಾಜ ಆಗಿಲ್ಲ. ನೀ ಸಂಸಾರ ಮಾಡುಣ್ರಿ, ದುಡ್ದು ಬಂಗಾರ ತಗೋರಿ.
ನಡಿ ನಡಿ.
ಯಾಕ
ಏ ಒದರ ಬರ, ಏ ಒದರ್ ಒದರ
ಅಯ್ಯೋ
ಕರೆದ್ರಿ ಮತ್ತ?
ನಾ ಕರ್ದಿಲ್ಲವಾ, ಇದು ಫೋರ್ ಕರ್ದದ.
ಏ ಕರ್ದಾರ ಕೊಡಿಸ್ತೀರ ಬಂಗಾರ?
ಅವ್ರ ಬಂಗಾರ ಕೊಡ್ಸಿಲ್ಲ ಅಂದಾರ, ಏನು ಬಂಗಾರ ಬಂಗಾರ ಅಂತ
ಯಾಕ ನನ್
ಮತ್ ನಡಿ ಮತ್ ಹೋಗೋಮ.
ಸಾಯ್ಲತ್ತಿ.
ಯಾಕ
ಏ ಕರೆದ್ರ ಬಾ, ಕರೆದ್ರ ಕರೆದ್ರ
ಕರೆದ್ರ ಕೊಡ್ತೀರ ಬಂಗಾರ?
ಅಂತ ಮಾನಗೇಡ್ರ ಇದ್ದೀರಾ ನಿಮ್ಮ ಇಬ್ರು? ಈ ಮಾನಗೇಡ ಎಳೆ ನೋಡುವ ಈಗ ನಮ್ ಜನ್ಮಕ್ಕ.
ಅಕ್ಕಿ ಅಂದ್ ಕೊಡ್ಬೇಕ, ಅಕ್ಕಿ ಹೊಟ್ಟಿ ತಣ್ಣಗ ಇರ್ಲಿ ಅಡ್ದಾಕಿದು. ನಾವ್ ಒಬ್ಬ ಹುಟ್ಟಿಲ್ಲ ಈ ಮನೆಗೆ.
ಓಯ್ ಗಪ್ಪ, ನೀ ಅದಕ್ಕ ಅಕ್ಕ ಅಕ್ಕ ಅದಕ್ಕತ್ತಿದೆ?
ಅಕ್ಕಿ ಒಂದ ಗಂಡ ಮಗನ ಸಣ್ಣ ಮಗಳನ್ನ ಅಟ್ಟ ಹಡ್ದಾಳ ಅಕ್ಕಿ, ಅವ್ರಿಬ್ಬರಿಗೆ ತಗೊಂಡಿರ್ಲಿ.
ನಾನು ಈ ಮನಿಗ್ ಬಂದೆ ತಗೋ, ನೀನು ಓಡ್ಸಾಡ್ ಒಯ್ದಿದ್ದೀನಿ.
ನಾ ಏನ್ ಬರ್ತೀನಿ, ನೀನ ಕರ್ಕೊಂಡ್ ಬರ್ತೀನಿ ನನ್ನ. ಅಕ್ಕಿ ನಮ್ಮ ಅವ್ವ ಇಂತಕದಾಳ ಅಂತ ಗೊತ್ತಿತ್ ನನಗ.
ನಡಿ ಬರೋದಿಲ್ಲ ಮನೆಗೆ.
ಹೊಕ್ಕಿನವನ ಆರಾಮ್ ಇರು ನೀ.
ಹೋಗ್ತೇವ್ರಿ
ನೀ ನೀ ನಿನ್ ಸೊಸಿಗೆನ ಮಾಡು, ನಿನ್ ಮಗಗ ಮಾಡು, ಹೊಳ್ ಇಕ್ಕಿಗೆ ಮಾಡು.
ಹೋಗ್ತೇವ್ರಿ.
ಬಂಗಾರದ ಗಳ
ಏ ಒದರ್
ಕೊಡ್ತೀಯಾ?
ಏ ಯವ್ವ ಕುಡ್ಲು ಕಾಲ ಯವ್ವ, ಚಂದ ದುಡ್ದು ಬಂಗಾರ ಬ್ಯಾಗ್ ಗಳಿಸಿರ.
ಹೊರ ಇಟ್ಟೆಲ್ಲ ಮಾತಾಡ್ರಿ, ನಿನ್ ಹೊಟ್ಟಿಗೆ ಸಂಕಟ ಆಗತ್ತಿಲ್ಲ ಹಡದ ಹೊಟ್ಟಿ.
ಏನು ಸಂಕಟ ಆಗ್ಬೇಕು? ನೀ ಏನಾರ ಕಷ್ಟದಾಗ ಬಂದಿದಿ, ಮಗಳಿಗೆ ಆರಾಮಿಲ್ಲ ಅನ್ನೋ ತೋರಿಸ್ಬೇಕು ಸಂಕಟ. ನೀ ಬಂಗಾರದ ಜಿದ್ ಮಾಡಕತ್ತಿದಿ ಮನ್ಯಾಗ.
ಈಗ ನಂಗ ತಾಪ ಇರತೈತೆ.
ಇಲ್ಲ ಬಂಗಾರ ಕೊಡ್ಸೋದಿಲ್ಲ.
ಇಲ್ಲಪ್ಪ, ಆಗಲ್ಲಪ್ಪ, ನಮ್ಮ
ಅಲ್ಲ ನಮ್ಮಣ್ಣ ಬಸ್ ಸ್ಟ್ಯಾಂಡ್ ಕೂತಿರ್ತಾನ ಬಾ.
ಇಲ್ಲ ಬಂಗಾರ ಆಗೋದಿಲ್ಲ.
ಆಗುದಿಲ್ಲ.
ಎರಡ್ ಲಕ್ಷ ರೂಪಾಯಿ ಕೊಡ್ರಿ ಸಾಕು.
ಏ ನಾ ತಗೊಳಲ್ಲ ಎರಡ್ ಲಕ್ಷ ರೂಪಾಯಿ, ನಂಗ ಬ್ಯಾಡ ಎರಡ್ ಲಕ್ಷ ರೂಪಾಯಿ.
ಎರಡ್ ಲಕ್ಷ ಯಾರು ತರಿ
ಏ ನನಗ್ ರೊಕ್ಕ ಕೊಟ್ಟಿನಂತ ಮಾತು ಹಂಗಿನ್ ಮಾತ್ ಬರ್ತಾವ, ಬ್ಯಾಡ ನನಗ್ ಬಂಗಾರನ ಬೇಕ.
ಹಾ
ಈಗ ನೀವ್ ಯಾಕೆ ನಿಂತೀರಿ? ಬಸ್ ಹೋತದ ಹೋರಿ.
ಅಕ್ಕಿ ಹೋಗಂತಾಳ, ಅಕ್ಕಿ ಯಾಕ ಅಕ್ಕಿಗೆ ಹೊಟ್ಟಿ ಉರಿಬೇಕು?
ಅಂದ್ರ ಹೋಗುದೇ ನೋಡಕತ್ತೀರಿ ನೀವು.
ಇಲ್ಲ ಹೋರಿ, ನಿಮ್ಮ ಮನೆಗೆ ನೀವು ಹೋರಿ, ಚಂದ ಮಾಡು ಉಣ್ರಿ ಅಪ್ಪ, ಗಂಡ ಅಂತ ಹೋರಿ, ಹೋಗಪ್ಪ ಹಳದೇವ ಹೋಗು ಹೋರಾ ಹೋರ್, ನಾ ಕರ್ದಿಲ್ಲ ಹೋರಿ, ಹೋಗಿ ನೋಡ್ಬೇಡ್ರಿ ಹೋರಿ.
ಮತ್
ಯವ್ವಾ ಏನು ಮಾನುಗೋಡು ಯವ್ವ ಇದು ಒಳೆ. ಆ ಮಗಳಿಗೆ ಬುದ್ಧಿ ಅಂದ್ರೆ ಒಳಗಾರ ಬುದ್ಧಿ ಬೇಕು, ಬುದ್ಧಿ ಹಳ್ಯಾಗ ಬುದ್ಧಿ ಇಲ್ಲ, ಮಗಳಿಗಾರ ಬುದ್ಧಿ ಬೇಕು. ಎಡ್ಡು ಕೆಡ್ಡು ತೆಲಿಗೆ ಸೂತಿಲ್ಲ ಅಂತ ನೋಡವ.
ಅಲ್ಲಿ ಗಂಡನ ಯಾ ಮಾಡ್ತಾಳ ಅಕ್ಕ?
ಹಿಂಗೆ ಎಡ್ಡು ಹಂಗೆ ಅದು ಅದು ಅತ್ತಿ ಮಾವು ಗರೀಬ್ ಅದಾವ ಜರ ಇರ್ಲಿ, ಮಗಳು ಬಾಳಕ ಚಂದ ಸಿಕ್ಕಾವ ಗರೀಬ ಬೀಗ್ರತ ನಾ ಅಂತೀನಿ. ಅವು ಕರೆ ನೋಡ್ತಾಳ ಇರ ಹೊರಕುನಿಕಿನ ಮಾರಿ ಗುರಿ ಹಚ್ಚಲಿ ಸಾಕ್ ಸಾಕಾಗ್ಯದ. ಇದನ್ನು ಪಾರ ಚಂಗೆ ಮಿಂಗೆ ಯವ್ವ ಹಳೆ ಅಂದ್ರ ಹಳೆ ಸಿಕ್ಕ ಕುಂತದ. ಈಗ ಅಲ್ಲಿ ನಿಮ್ಮ ಅಣ್ಣನ ಕೂಡ ಏನ್ ಖದಿ ಮಾಡ್ತಾಳೆ, ನಾವ ಎಣ್ಣೆ ತರ್ಲಿಕ್ ಹೋಗ್ಯಾನ ದುಕಾನ್ಕೆ, ಎದ್ರ ಸಿಗುತ್ತಾನೋ ಏನ್ ಹೋಗತಾನ ಬರ್ಬಾರ್ದು ನೋಡ ಪುಣ್ಯವಂತ. ಇವು ಏನ್ ಸಾಕ್ ಮಾಡ್ತೀವ ಇದು ಹೆಣ ಎತ್ತಲಿ ಹೋದ ಏನ್ ಇಲ್ಲಿ ನೋಡಂಬಾ.
ಎಣ್ಣೆ ತುಂಬ ಬೆಣ್ಣೆ ತುಂಬ ಅಲ್ಲಿ ಹೆಣ್ ನೋಡಕ್ ಹೋಗೋದೈತಿ, ದುಕಾನ್ ಬಂದ್ ಐತಿ, ಎಣ್ಣೆ ತರ. ಏ ಯಾಕ್ರಿ, ಯಾಕೆ ಯಾಕೆ ಯಾಕ?
ಓಕೆ.
ನಾ ಹೋಗ್ತೀನಿ.
ಊರಿಗೆ ಹೋಗಿದ್ ಸರಿ.
ಕಿಮ್ಮತ್ತಿಲ್ರಿ ಏನ ಈ ಮನ್ಯಾಗ?
ಏ ಏನಾಗೈತಿ ಹೇಳ ಹೇಳಿ ನಿಂದ್ರ. ಏ ನಿಂದ್ರಿ ಇಲ್ಲಿ.
ನಾ ಹೋಗ್ತೀನಿ ಊರಿಗೆ.
ಹೌದ ಬರ್ರಿ ನಿಂದ್ರಿ. ಯಾಕೆ ಏನಾತು? ಎದ್ಕೊಂಡು ಇಲ್ಲಿ ಬನ್. ಯಾಕೆ ಏನಾತು?
ಇವ ಆಕೆ ಅವ್ವ ನಾಯಿ ಹೊಡ್ದಂಗ್ ಹೊಡ್ದ ನಂಗ ಗಂಡನ್ ಮುಂದ.
ಈಕೆ ಮನಿಗ್ ಹುಟ್ಟಿಲ್ಲತ್ರಿ, ಎಲ್ಲಿ ತಂದಿರಕಿನ? ಹಂಗೇನ್ ಬರಕಿನ
ಬಾಂಡ್ ಪೇಪರ್ ಮ್ಯಾಗ ಬರ್ಕೊಡ್ತೀನಿ ಅಂದಾಳ ಆಕಿ ಈಗ.
ಹಂಗ ಸಿಟ್ನಾಗ ಅಂದಿರ್ಬೋದು, ಹುಟ್ಟಿಲ್ಲ ಅಂದ್ರೆ ಹುಟ್ಟಿಲ್ಲ ಅಂತಾರನ್ನ.
ಬಾಂಡ್ ಮಾಡ್ಕೊಡ್ತೀನಿ ಅಂದಾರ, ಈಕೆ ಹುಟ್ಟಿಲ್ಲತ್ತ.
ಓ ಈಗ ಏನಾಗೈತೆ ಅದು ಹೇಳ್ರಿ ನನ್ಗ.
ಈಗೇನಿಲ್ಲ ನಂಗ್ ಬಂಗಾರ.
ಕಿಮ್ಮತ್ತಿಲ್ರಿ ಈ ಮನೆ ಹೇಳಕ್ ಕಿಮ್ಮತ್ತಿಲ್ಲ. ಏ ಹೊಕ್ಕಿನ
ಇಲ್ಲಿ ಬಂದ್ರ ಬಾ ಹಂಗ್ಯಾಕ? ಹೋಗ್ಯಾರ ಹೋಗಿ ಬಂದಾರ ಬಾ ಹಂಗ್ಯಾಕ?
ಹೋಗೋಣಂಗ
ಹೋಗುದ
ಏ ಬೇಡ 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 ಹೇಳಿ ಏನಾಗೈತೆ?
ಹೋಗ್ತೀನಿ ತಗೋ ಮತ್ತ.
ನಾವೇ ಏನ್ ಬಾಳ ಏನ್ ಕೇಳ್ಬಾರ್ದು ಕೇಳ ಹೇಳ್ರಿ.
ಏನ್ ಕೇಳಿರಿ?
ನೋಡು
ಆಕಿಗೆ ಒಂದ್ ಚೈನ, ನನಗೊಂದ್ ಚೈನ್ ಬಂಗಾರದ ಇಷ್ಟು ಅಷ್ಟಿಟ್ಟೆ ಕೇಳಿದ್ರೆ ಏನ್ ಬಾಳ ಹೆಚ್ಚಿನ ಏನ್ ಕೇಳಿಲ್ಲ ನಿಮ್ಗ.
ಮತ್ ಚೈನ್ ವಜ್ಜಾಕತಿ, ಚೈನ್ ಬ್ಯಾಡವ, ಒಂದ್ ಅರ್ಧ ತೊಲಿ ಜುಮ್ಕಿ ಹಾಕು, ಇದ್ರಾಗ ಒಂದಿಷ್ಟು ಗುಂಡ್ ಹಾಕಿ ಬಿಡುವ ಕರ್ಮನಿ ಆಟ ಕಟ್ಕೊಂಡಿನ್
ಈ ಕೊಳ ನನ್ ಚೈನ್ ಮಾಡ್ಸೋದಕ್ಕೆ ಒಂದು ಕಡಗ ಮಾಡಿಸ್ಬಿಡ್ರಿ ಬಂಗಾರದ. ಅದು ಇಷ್ಟೇ ಹೇಳಿ ನಾವೇನ್ ವಜ್ಜಿ ಏನು ಕೇಳಿಲ್ಲ ನಿಮ್ಗ. ಮಂದಿ ಹಂಗ ನಾವು ಅದು ಕೊಡು ಅಂತ ಮನುಷ್ಯ ಅಲ್ರಿ ನಾ.
ಸ್ವಲ್ಪ ಕೇಳಿದ್ರಿ ಏನೋ ಸ್ವಲ್ಪ ಕೇಳಬೇಕಿತ್ತು, ಸ್ವಲ್ಪ ಆಯ್ತದ.
ಅಟ್ಟ ಸಾಕೀಗ.
ನಮಗೂ ಗೊತ್ತಾಗತ್ರಿ, ನಾವು ಒಟ್ಟಿಗೆ ಅನ್ನ ತಿಂತೇವಿ, ನಮಗೂ ಗೊತ್ತಾಗತ್ತೆ ಎಲ್ಲಿ ಏನ್ ಕೇಳ್ಬೇಕಂತ.
ಈಗ ನಿಂದು ಮದ್ವೆ ಐತ್ಲ,
ಹ್ಮ್ ನಾ ಎಗರಸಂತೀನಿ ನೋಡು.
ಯಾರಿಗ್ ಗೊತ್ತ ಬಾ.
ಅಲ್ಲ ನೀ ಕೇಳಿದ್ ಸ್ವಲ್ಪ ಆಯ್ತು, ಇನ್ನೂ ಸ್ವಲ್ಪ ಕೇಳಬೇಕಿತ್ತು.
ಅಷ್ಟು ವಜ್ಜಿ ಕೇಳುದಿಲ್ಲ ನಾವು.
ಏನ್ ಮಾತಾಡ್ತೀರಿ? ಬಾಯ್ ಐತ ಅಂತ ಹೇಳಿ ಹಂಗ ಮಾತಾಡೋದನ?
ಅಂದ್ರ ಈಗ ನಿನಗೂ ವಜ್ಜೆ ಆದ್ನಲ್ಲ, ನೀನು ಬಾಂಡ್ ಮ್ಯಾಗ
ನಡೆ ನಡೆ
ಏ ಇಲ್ಲ ಬರ್ರಿ ಬರ್ರಿ ಕೊಡ್ತೀನಿ.
ಬರದ್ ಬಿಡು.
ಈ ಬಂಗಾರ ಹೋರತ್ತಾಗ ಬಿಡ್ರಿ, ಹಾಳಾಗ ಹೋಲಿ. ನನ್ಗೆ ಹೆಣ್ ನೋಡೋದು ಹೆಂಗ? ಏ ಹಿಂಗ ಹೋಲಿ ಹೆಣ್ ನೋಡಕಂತ ಬಂದ್
ಏ ನೀ ಮದುವೆ ಆಗೋ ಭಾವ ರೋಮರ, ನಾ ಏನ್ ಮಾಡ್ಲಿ? ನಾ ಬಂಗಾರ ಬಂದ್ರ ಸಾಕು ನಮಗ.
ಈ ನಿಮ್ಮ ಬಂಗಾರ ಬೇಗೆಲ್ಲ ಕೊಡಿಸ್ತೀನಿ. ನನ್ ಹೆಣ್ ನೋಡಕ್ ಹೋಗಿರ್ಲಿ ಇವತ್ತು ನಡ್ರಿ.
ಹ್ಮ್ ಹೋಗೋಣ, ನೀ ನನಗ ಈಗ ಬಂಗಾರ ಹಾಕು ನಡಿ. ಈಗ ಬಂಗಾರ ತಗೊಂಡ ಮನೆಗೆ ಹೋಗೋಣ ಬೇಕಾರ.
ನನ್ಗೆ ಹೆಣ್ ನೋಡಕಂತ ಬಂದ್ ಕೇಟ್ ಹಿಂಗ್ ಜಗಳ ತಕೊಂಡ್ ಹೋದ್ರ.
ಹೌದಲ್ಲ ಹೌದಲ್ಲ, ಹಿಡ್ಕೊ ಇಲ್ಲ ಒಂದಿಟ ಹಿಡ್ಕೊ. ನಿನ್ನ ಮದ್ವೆ ಐತಂದ್ ನಿನಗ ಯಾರ್ ತೊಲಿ ಚೈನ್ ಮಾಡ್ಸಾಳ.
ಹ್ಮ್
ಹಾ ಆಮೇಲ ಬಾಜು ಮನಿ ಕಲ್ಲ ಹೇಳ್ಯಾಳ, ನನಗೇನ್ ಗೊತ್ತಿಲ್ಲ.
ಹ್ಮ್
ಹೊಳ್ಳಿ ಆಕಿಗಿ ನಕ್ಲೆಸ್ ಮಾಡ್ಸಾಳ ಅಂತ, ಕಿವ್ಯಾಗಿನು ಮಾಡ್ಸಾಳ ಅಂತ. ಈಗ ಈಗ ಯಾಕ್ ಮಾಡಿಸಿಡುದು?
ಹ್ಮ್
ಯಾಕ ಅವ್ರ ಮನ್ಯಾನವ್ರ ಹಾಕಲೇನ? ಅವ್ರ ಮನ್ಯಾನವ್ರ ಗತಿಗಟ್ ನಿಂತಾರೇನ?
ಈ ನಿಮ್ಗೆ ಏನ್ ಬೇಕಲ್ಲ ನಾ ಎಲ್ಲ ಹೇಳ್ಕೊಡಿಸ್ತೀನಿ ಬರ್ರಿ.
ಈಗ ನನಗೇನ್ ನನಗೇನ್ ಹೊಸ ತರೋದಿಲ್ಲ.
ಈಗ ನೋಡು, ಅಷ್ಟು ಬೇಕು ಇಷ್ಟು ಬೇಕಂತ ಇಲ್ಲ, ನನ್ ಕಡೆ ಏನ್ ಶಕ್ತಿ ಐತೆ ಅಷ್ಟ್ ಮಾಡತ್ತ ಆಯ್ತಾ ಬರ್ರಿ.
ಏ ಅದಿಲ್ಲ ನನಗ, ಅದಿಲ್ಲ ನನಗ ನನಗೀಗ ಏ ಗಪ್,
ಕೊಡಿಸ್ತಾರಿಲ್ಲ?
ಹ್ಮ್ ಎಲ್ಲಿ ಮದ್ವಿ?
ನಿನ್ ಹೆಂಡತಿಗೇನ
ಇಲ್ಲ ಈಗ ಎಂಗೇಜ್ಮೆಂಟ್ ನೋಡಾಕ ಹೊಂಟೇವಿ ಈಗ. ಈಗ ಕೊಡಿಸ್ತೀನಿ ಮತ್ ನಾ.
ಅದೇ ನಿನ್ ಹೆಂಡತಿಗೆ ತಂದಿಟ್ಟಿದ್ದೆ ನಂಗ್ ಕೊಡ್ರಿ ಆಕಿಗೆ, ಆಮ್ಯಾಗ ಮಾಡಸ್ರಿ.
ಹ್ಮ್ ಹ್ಮ್
ಯಾರು ಹೋಗಿ ನೋಡೋದಾಗುತ್ತೋ ಹೊಯ್ಕೋತ ಹೋಗೋದಾಗುತ್ತೋ, ಸುಮ್ ನಡಿ. ಹ್ಞೂ ಅಂದ್ಬಿಡು. ಅಟ್ಟರ್ ಸಿಗಂಗಿಲ್ಲ, ಅಷ್ಟು ಸಿಗುದಿಲ್ಲ.
ಯಾವಾಗ ಕೊಡಿಸ್ತಿ?
ಈಗ ಈಗ ಹೆಣ್ ನೋಡಕ್ ಹೊಂಟೀವಲ್ಲ, ಈಗ ಸ್ವಲ್ಪ ಸ್ವಲ್ಪ ಕೊಡಿಸ್ತೀನಿ.
ಹ್ಮ್ ಹ್ಮ್ ಸ್ವಲ್ಪ ಸ್ವಲ್ಪ ಒಂದ್ ಅರ್ಧ ಅರ್ಧ ಕಿಲೋ.
ನಾ ಲಗ್ನದಾಗ ನಿಮ್ಗೆ ಏನ್ ಬೇಕು ಅದು ಪೂರಾ ಕೊಡಿಸ್ತೀನಿ.
ಹಾ
ಇಲ್ಲ ಪೂರಾ ಒಂದ್ ಬಂಗಾರ ದುಕಾನ ಕೊಡಿಸ್ಬಿಡ್ತೀನಿ ನಿಮಗ.
ನಂಗೇನು ಬೇಡ, ನಂಗ್ ನಂಗ್ ನೀ ಕಿವ್ಯಾಗನು ಮದ್ವೆ ಕೊಡ್ಸು. ಈಗ ಈ ತಳ್ಯಾಗನು ಗುಂಡ್ ಕೊಡ್ಸು, ಚಂದ ಅನಸ್ತಾವ.
ಹ್ಮ್ ಈಗ ನಿನ್ ಗಂಡಗೆ ಏನೈತಿ ನಮ್ಮ ಮದ್ವೆ ಕೊಡಿಸ್ಬಿಡ್ತೀನಿ ಎಲ್ಲ.
ಹೇ ಹೋಗ್ತೀನಿ ನೀನು
ಏ ಏ ಬಾ ಬಾ ಇನ್ನ.
ಏ ಬರ್ರಿ ಬರ್ರಿ ಇಲ್ಲಿ ಬರ್ರಿ. ನಿಮ್ಗೊಂದು ಒಂದ್ ಉಂಗುರ ಮಾಡಿಸ್ತೀನಿ ಆಯ್ತು? ನಾ ಚೈನ್ ಲಗ್ನ ಮಾಡಿಸ್ತೀನಿ ಅಂತ. ನನ್ ಮದ್ವಿ ಮಾಡ್ರಿ, ಊರಾಗ ಮಂದಿ ಬೈತಾರ ನಿನಗ ಮುದುಕಾದೆ
ಏ ಮದಿ ಬಿಡೋ ಮನೆ
ಯಪ್ಪ ನಿನ್ ಮದ್ವಿ ಇನ್ನೊಂದ್ ನಾಲ್ಕು ವರ್ಷ ಬಿಟ್ಟು ಆಗುವಂತೆ ನಡಿ, ಬಂಗಾರ ಕೊಡಸ್ ಬಾ.
ಅಂತ ಹೇಳಿ. ಮತ್ ತರಸ್ತೀನಿ.
ಚಿಕನ್ ತೊಂಬ.
ನನ್ ಮದ್ವಿ ಮಾಡಿದ್ರೇನೆ ಅಡ್ಡ ಒಯ್ತಾರ ನಾನು ಹಿಂಗೆ.
ಯಪ್ಪ ಹಂಗೆಲ್ಲ ಅನ್ಬಾರ್, ತಪ್ಪ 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 ತನ
ಏ ಮದ್ವೆ ನಾನ್ ನಿಂತು ಮಾಡ್ತೀನ, ನೀ ಏನ್ ನಿನ್ಗೆ ಯಾರು ಇಲ್ಲ ತಿಳ್ಕೊಬೇಡ.
ಒಟ್ಟ.
ನಾ ಅದೇನೆ ಅಂಜಬೇಡ, ನೀ ಬಾ
ನಿನ್ನಿಂದ ಆರಾಮ್ ಕೂತು ಓಡಾಡ ಮಾಡಿ ಲಗ್ನ ನಿಂತ ಮಾಡ್ಬೇಕಂತ ಏನಿಲ್ಲ.
ಬಾ ಹೇಳ ಬಾ, ಮದ್ವೆ ಮಾಡ್ತೀನಿ ಬಾ ನಿಂದ ಇವತ್ತ.
ಹಾ ಬರ್ರಿ.
ಯವ್ವ ಹೋದ್ರವ್ವ, ಏನ್ ತಲೆಬ್ಯಾನ ತಂಗಿ ಇವ್ರದು ತಾಯಿ.
ಹೋಲ್ ಹೋಲ್ ಬಿಡುವ ತಾಯಿ.
ಅಲ್ಲ ಏನ್ ಬಂಗಾರ ಬೇಡದ್ ಬೆಳಿ ಬೇಡದ ಏವ ಬಂಗಾರ ದುಕಾನ್ ನೋಡಿದ್ರೆ ಎಲ್ಲಿ ಆಟ ಆಗ್ಲಕತ್ತವ.
ಬಿಡು.
ಯವ್ವ,
ಇವ್ರಿಗೆ ಕರ್ಕೊಂಡ್ ಬಂದು ತಮ್ಮ.
ಅಲ್ಲಿ ಅಳ್ಕೊಂತ ನೋಡ್ದಾಳ.
ಮ ಏನ್ ಮಾಡ್ಬೇಕು? ಗಂಡಗ ಲಾಕೆಟ್ ಮಾಡ್ಸತ್ತ, ನಂಗ್ ಜುಮ್ಕಿ ಮಾಡ್ಸತ್ತ, ನನ್ ಕೊಳ್ಳನ್ ಮಾಡ್ಸತ್ತ, ಜಗಳ ತಗೊಂಡಿದ್ದ ಏನ ನಿನಗೆ ಹೆಣ್ಣು ನೋಡಕ್ ಹೋಗಿದ ಹಣ ಮುಂದೆ ಅದ.
ಮತ್ ಇವ್ರು ನನ್ನ ಬ್ಯಾರೆ ಅಂದಾರಲ್ಲ, ನಿನ್ನ ಎಳೆಯಾಗ ಒಂದು ಮೂಗನಂದು ಕಿವಿಯನ್ನು ಮಾಡ್ಕೊಂತವ ಅಂತ ನೀನ್ ನೋಡಿದ್ರ.
ಏನಂದ್ರು?
ಯಾ ಅಲ್ಲ, ಮುಗ್ನಾಗಿನ್ ಕಿವ್ಯಾಗಿಂದ ಅಲ್ಲ, ಅವನಿಗೆ ಚೈನಾ ನನಗ್ ನನಗ್ ಕಿವ್ಯಾಗಿಂದ ಈ ತಾಳ್ಯಾಗಿಂದ ಗುಂಡು.
ಹಾ, ಚೈನಾ ಕಡಗ ಕೈಯಂದ ನಿನಗ ಇವನೇ ನನಗೇನಂದ, ನನ್ ಕಿ ಜುಮ್ಕಿ ನಾನು ಒಂದ್ ಮೊಬೈಲ್ ಮಾಡಿಸ್ಕೊಡ ಅಂತ ಇವ ಅಂದ.
ಅಣ್ಣ ನೀ ಮಾಡಿಸ್ಕೊಡ್ತಾನ ಅಂದಿ ಇಲ್ಲ, ನೀವು ಕೊಟ್ಟಿದ್ ಮಾತ್ ತಪ್ಪಲಿಲ್ಲ.
ಹಾ, ನಾ ತಪ್ಪಂಗಿಲ್ಲ, ಪೂರ ಆಗೇ ಇಲ್ಲವ, ಸ್ವಲ್ಪ ಕೊಡಿಸ್ತೀನಿ ಅಂತ ಹೇಳಿನಿ. ನಾ ಲಗ್ನದ ಮಾಡಿಸ್ತೀನಿ. ಹಾ,
ಹಾ ತಡಿ ನಡಿ, ಅಡಿಗೆ ಮಾಡ್ತಾನ ಬರ, ಅಟ್ರು ಊಟ ಮಾಡೋಣ ಅಂತ. ಏನ್ ಮಾಡ್ಲಿ?
ಏ ಒಟ್ಟ ಹಳೆಯನ್ ಮದುವೆ ಜೋರ್ ಮಾಡ್ರಿ ಸಲ ಅಂಜಬೇಡ್ರಿ ನೀವು, ನಾ ಅದೇನೆ ಅಂಜಬೇಡ್ರಿ.
ಜೋರ್ ಮಾಡ್. ನಮ್ಮ ಅಣ್ಣನ ಮದ್ವಿನ ಹೆಂಗ್ ಮಾಡ್ತೀನಂದ, ನಾ ಹೆಂಗ್ ಮಾಡ್ತೀನಿ ನೋಡಂತೆ ನೀ ಬೇಕಾರ.
ತಾಂದು
ಏನ್ ಇವ್ರ ಖರ್ಚು ಮಾಡಿ ಮಾಡಂಗ್ ಮಾಡ್ತಾರ?
ಅಲ್ಲ, ನೀ ಏನ್ ನನಗೇನ್ ಹುಚ್ಚು ಮಾಡ್ಲಕತ್ತಿದ್ರು ಕರ್ಕೊಂಡ್ ಬಂದು?
ಹೋಗ್ಲಿ ಬಿಡು, ನನ್ನ ಮಗಳು ಅಳ್ಕೊಂತ ನಡೆದ ಆತರ ತವ್ರ ಮನೆ ತಾನು ಇರಂಗಿಲ್ಲ.
ಹಾಲು ಹೋಲ್ ಬಿಡು, ಏನು ಹೋಯ್ಪ
ನೀನು
ಆಕಿಗೇನು ಎಲ್ಲಾರು ಹೊರಗೇನು ಹೊರಗೆ ದುಗ್ಸರ್ಕತ್ತೀವಿ, ಗಂಡನ ಮನ್ಯಾಗ ಮಾಡ್ಬಿಡ್ಲಿ, ಗಳಸು ಬಂಗಾರ ತಗೋದಿ.
ಮತ್ತೆ ಮೊದಲು ಸಣ್ಣಗಿದ್ದಿಂದ ಹಿಂಗೆ ಬಂದ ಆಕಿನ ಚಟ ಗೊತ್ತೈತಿ, ಗೊತ್ತಿತ್ತು ನೀನು.
ಇದು ಚಟ ಹಿಂಗ ಅಲ್ಲಿ ನಾ ಹೆಣ್ ನೋಡ್ಲಿಕ್ಕದ ಹೋಗಾದಿನ ಎಲ್ಲಿದೇನೆ ಅನ್ಸುದ್ದೆ. ಮಗಳು ಬರ್ಲಿ, ಆ ಗಂಡ ಕರ್ಕೊಂಡ್ ಹಾದ್ರೈತು, ಮಾತು ಮಂದಿಗೆ ಯಾಕೆ ಬಾಯ್ತಾರೆ? ಅದು ಬರೋರ್ ಬಂದಿರ್ತಾರ, ಬರೇ ಹೋಗಿ ನೋಡ್ ಬರದ ಮನಿಯವ್ರಿಗೆ ಹಾದ್ರೈತ ನಾ ಅಂತೀನಿ. ಈಗೇ ಬಂಗಾರ ಕತ್ತ ಅಂದ್ರ ಈಗ ಈಗ ಹೆಣ್ಣು ನೋಡಕ್ ಹೋಗಾಗ ಬಂಗಾರ ಹಾಕ್ಬೇಕು, ಮತ್ತ ಮತ್ತ ಲಗ್ನದ ಬೇರೆ.
ಏ ಇಲ್ವ, ನಾ ಲಗ್ನದಾಗ ಕೇಳುದಿಲ್ಲ, ಲಗ್ನದಾಗ ನಾ ಒಟ್ಟ ಕೇಳುದಿಲ್ಲ, ಕರೆನ ಕೇಳುದಿಲ್ಲ. ಸಂದರ್ಭ ಬಂದ್ರ ನೋಡೋಣ, ವಿಚಾರ ಮಾಡ್ತಿ, ಕೇಳುದಿಲ್ಲ.
ಅವ್ ಚಾರ್ಜ್ ಇರ್ತಾವಲ್ಲ, ಚಾರ್ಜ್ ಪ್ರಕಾರ ಪ್ರಕಾರ ಹಾಕಿ.
ಹ್ಮ್ ಅವಾಗ ಹೆಣ್ ಮಕ್ಕಳಿಗೆ ಏನ್ರ ಕೊಡುದು.
ಆಯ್ತು, ನನಗೇನ್ ಇವತ್ತು ಹೆಣ್ ನೋಡಕ್ ಹೋಗಂಗಿಲ್ಲ ನೀವು.
ಬೇಡಪ್ಪ, ಈಗ
ಮುಗ್ದ ಹೋಯ್ತು ಜಗಳಾಡಿ ಚಂದ ಮುಗ್ದ ಒಂದ್ ದಿನ ದಿನ ಮುಗ್ದ ಹೋಯ್ತು ಇಲ್ಲ.
ಇದು ದರಿದ್ರ ಹಚ್ಚಿಟ್ಟದ ಮನ್ಯಾಗ ಎಲ್ಲಿ ಹೋತಪ್ಪ ಹೆಣ್ಣು ನೋಡ್ಲಕ್ಕ?
ಇರ್ರಿ, ಏನ್ ನೋಡಮ್ಮ, ಇರ್ರಿ, ಅಡಿಗೆ ಮಾಡೋ ಪಾಠ.
ಚಿಕನ್ ಅಣ್ಣ ಸರಿ ಸರಿ ಅತ್ತ, ಸರಿ ಇದು
ಆಯ್ತು ನೋಡಮ್ ತೋರಿ, ಏನ್ರ ಮಾಡೋದ್ ತೋರಿ.
ನೋಡ್ಗ ಮಾಡ್ತದ ನಾ ಏನ್
ಚಿಕನ್ ತೊಂಬ ಒಂದ್ ಕಿಲೋ ಹೋಗ.
ಏ ಒಂದ್ ಕಿಲೋ, ಎರಡು ಕಿಲೋ.
ಯಾವಾಗ ಎರಡ್ ಕಿಲೋ ನಿನ್ಗ ಒಂದ್ ಕಿಲೋ, ಅವ್ರ ಅನ್ನ ಸಾರ ಇದನ್ನ ತಿಂತಾರ ರೊಟ್ಟಿ.
ಹಾ ಹೌದಲ್ಲ, ನಡೀತೈತಿ.
ಹಾ ಒಂದ್ ಕಿಲೋ ಚಿಕನ್ ತೊ.
ನಮಗ ಒಂದ್ ಪಾವ್ ಕಿಲೋ ತಂದ, ನಮಗ ಪಾವ್ ಕಿಲೋ ತರ್ತಿ ಮೂರು ಮಂದಿಗೆ, ನಿಮ್ಗೆ ಏನೈತಿ ಒಂದೂವರೆ ಕಿಲೋ ಒಂದೂವರೆ ಕಿಲೋ ತರ್ತೀನಿ ಇಬ್ಬರಿಗೆ, ಸಾಕಿಲ್ಲ
ಹಾ ನಡೀತೈತಿ.
ದೇವ್ದಿಗೆ ತಿನ್ನು.
ಒಟ್ಟ ಇವ್ರು ಎಲ್ಲನ ಸಾಫ್ ಮಾಡಕ್ ಬಂದಾರ ತಮ್ಮ, ಯಾಕ ಅರ್ಥ ಆಗಲ್ಲ.
ಸರಿ ಸರಿ,
ಸುಮ್ಮಿಗೆ ಕಳ್ಸ ತಂಗಿ, ಈಗ ಗಂಡ ಕರ್ಕೊಂಡು ನಾಲ್ಕರ ಬರ್ತದ.
ಏ ಉಳ್ಳಾಗಡ್ಡಿ ಇದು ತಗೊಂಡ್ ಬಾ, ಪಟ್ನ ಎಲ್ಲ ಹಂಚ್ಕೊಂಡ್ ಮಾಡ್ಕೊಂಡ ಅಡ್ಗಿ ಮಾಡ್ತಾ ಹೋಗ್ ಹೋಗ್ ಪಟ್ನ ಹೊರ್ ಹೊರ್
ಏ ಬರ್ರಿ ಬರ್ರಿ, ತಗೊಂಡ್ ತಗೊಂಡ್ ನಡ್ರಿ ನಡ್ರಿ ನಡ್ರಿ.
ನೋಡು ಬಂಗಾರ.
ಇವತ್ತೇನ್ ಹನುಮಂದವ್ರ ಅದ ನೀನು ಗುಡ್ಯಾಗ?
ಹನುಮಂತರ ಹೆಂಗಿರ್ತಾನ ಗುಡ್ಯಾಗ? ಒಟ್ಟಕ್ಕೆ ನಿನಗೆ ಏನ್ ಮಾಡಿ ಬಂದು ಸಿಟ್ಟಿಗನ ಏನ್ ಮಾಡ್ಲತ್ತೀನಿ? ಇದು ಹಡದ ಕೊಳ್ಳ, ಇದು ಕೈ
ತಗೋ ತಗೋ, ಹೊಡೆ ಹೊಡೆ, ನಿನ್ನ ನಿನ್ ಹೊಟ್ಟೆ ಹುಟ್ಟಿ ತಪ್ಪಿ ಹೊಡೆ ಹೊಡೆ.
ಅಯ್ಯೋ ಬಿಡು ಯವ್ವ, ಸೊ ಏನ ನಿನ್ನ ಬುದ್ಧಿ ಅದ್ರ ಬಲ್ಲಿ ಇಲ್ಲ, ಏನ್ ಹಚ್ಕೊಂಡ್ ಕೂತಿ ಇದ್ರ ಕೂಡ ಇದು ಯಾಕೆ ಇದ್ರಲ್ಲಕ ಯವ್ವ? ಗಪ್ಪ ಹಾಕಿದ್ರು ಕಿರ್ಕಿರ್ ಗಪ್ ಕಿರ್ಕಿರ್ ಗಪ್ ಮಾಡ, ಒಟ್ಟ ಆಳಬಾರ್ದು.
ನಾ ಒಟ್ಟ ಅಳಬಾರ್ದಿಲ್ಲ.
ನನ್ಗೆ ಜುಮ್ಕಿ ಬೇಕಲ್ಲ ಮಾಡಿಸ್ಕೊಡ್ತದ, ಕಿರ್ಕಿರ್ ಗಪ್ ಮಾಡ.
ಹಾ ನಾ ಬೇಡಿದೆಲ್ಲ ಕೊಡು. ಹಾ
ಅಣ್ಣ ಗಂಡಗಳ ಇದಕ್ಕೆ ಜಗಳ ಹಾಕದ್ ನಾ ಹೇಳ್ತೀನಿ, ಗಪ್
ಹಾ ಏ ಹೋಗಲೇ, ಉಳ್ಳಾಗಡ್ಡಿ ತರ ಹೋಗ, ಹೆಂಚ್ತೀನಿ ಹೋಗ, ನಿತ್ಲ ಒಟ್ಟ ಮುಂದಾಗಿ.
ನಡಿಯವ್ವ. ಎಲ್ಲ ಸಾಲಾರ ಮಾಡ್ತೀನಿ, ಇದಕ್ಕೆ ಹಾಕ್ತೀನಿ ಅವ. ಇದು ಅಳ್ಕೋತ ಹೋಗಿ ನನ್ನ ಮಗನಿಗೆ ದಲಿದ್ರ ಹಚ್ಚಕತ್ತೀನಿ, ಇದ್ರ ಹೆಣ ಎತ್ತಿ ಸಾಕಾಗ್ಯದ.